ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಮೈಸೂರಿನಲ್ಲಿರುವ ಪ್ರತಾಪ್ ಅವರ ಫಾರ್ಮಲ್ಲಿದ್ದೀನಿ. ಇನ್ನೇನು ಜಾತ್ರೆಗಳೆಲ್ಲ ಶುರುವಾಗ್ತಾ ಇದೆ. ಆ ಜಾತ್ರೆಗಳಿಗೆ ಇವರ ಒಂದು ಹೋರಿಗಳು ಕೂಡ ರೆಡಿ ಆಗ್ತಾ ಇದೆ. ಹಾಗೆ ಅರ್ಜುನ ಹೋರಿ ಕೂಡ ಈಗ ಇವರ ಫಾರ್ಮ್ನಲ್ಲೇ ಇದೆ. ಬನ್ನಿ, ಅರ್ಜುನ ಹೋರಿ ಈಗ ಹೇಗಿದೆ, ಹಾಗೆ ಇವರ ಫಾರ್ಮ್ನಲ್ಲಿ ಯಾವೆಲ್ಲ ಹೋರಿಗಳು ಜಾತ್ರೆಗೆ ರೆಡಿ ಆಗ್ತಿದೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಹಾಗೆ ಅರ್ಜುನ ಹೋರಿ ಸಾಕಷ್ಟು ಹೆಸರನ್ನ ಮಾಡಿರುವಂತಹ ಹೋರಿ. ರೀಸೆಂಟ್ ಆಗಿ ನಡೆದಂತಹ ಕೃಷಿ ಮೇಳದಲ್ಲೂ ಕೂಡ ನೀವು ಅರ್ಜುನನ ನೋಡಿರ್ತೀರಾ. ಬನ್ನಿ, ಪ್ರತಾಪ್ ಅವ್ರನ್ನ ಮಾತಾಡಿಸ್ತಾ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಹಲೋ ಸರ್, ನಮಸ್ತೆ.
ಮೇಡಮ್ ನಮಸ್ತೆ.
ಜಾತ್ರೆಗೆ ನಿಮ್ಮ ಹೋರಿಗಳೆಲ್ಲ ರೆಡಿ ಆಗ್ತಾ ಇದೆ ಈಗ.
ಹೌದು ಮೇಡಮ್, ಎಲ್ಲ ರೆಡಿ ಆಗ್ತಾ ಇದೆ.
ಹೌದು. ಸೊ ಏನ್ ಹೇಳ್ತೀರಾ ಸರ್?
ನಾನು ಇನ್ನೂ ತುಂಬ ಸಾಕೋದಿದೆ ಮೇಡಮ್. ಆಮೇಲೆ ನೀವು ಕಂಡಂಗಿದೆ ಅರ್ಜುನ ಓರಿ ಇನ್ನೂ ರೆಡಿ ಮಾಡ್ತಾ ಇದೀವಿ, ಇನ್ನೂ ರೆಡಿ ಆಗಬೇಕು.
ಸೊ ನೋಡ್ತಾ ಇದ್ದೀರಾ ಅರ್ಜುನ ಹೋರಿ. ಸಾಕಷ್ಟು ವಿಡಿಯೋಗಳಲ್ಲಿ ಅರ್ಜುನನ ನೋಡಿದ್ದೀರಾ. ಸೊ ಈಗ ಅರ್ಜುನ ಪ್ರತಾಪ್ ಅವರ ಫಾರ್ಮ್ ಅಲ್ಲಿ ಇದೆ, ನೋಡ್ಬೋದು ನೀವು. ಅರ್ಜುನ ಹೈಟ್ ಆಕ್ಚುಲಿ ಇದು ಕಡೆಗೆ ಬಂದಿದ್ಯಾ ಸರ್ ಈಗ?
ಈಗ ಮೇಡಮ್ ಈ ಒಂದು ಕಡೆ ಇನ್ನೂ ಆರಲ್ಲೇ ಇದೆ, ಇನ್ನೂ ಅಲ್ಲಿ ಬಿದ್ದೇ ಇಲ್ಲ.
ಹ್ಮ್ ಹ್ಮ್
ಈ ಕಡೆ ಬಿದ್ದಿದೆ, ಈ ಕಡೆ ಇಲ್ಲಿ ನೋಡ್ಬೋದು ನೀವು.
ಹ್ಮ್ ಹ್ಮ್
ಇವಾಗ ಜಸ್ಟ್ ನಿನ್ನೆ ಬಿದ್ದಿದೆ ನೋಡಿ, ಇಲ್ಲಿ ರೆಡ್ ಇದೆ ಅಲ್ಲ, ಇವಾಗ ಕಡೆ ಬಿದ್ದಿದೆ.
ಓಕೆ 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 ಹಾ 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 ಓಕೆ. ಸೊ ಈಗ ಕಡೆಗೆ ಬಂದಿದೆ ಅರ್ಜುನ, ತುಂಬಾ ಚೆನ್ನಾಗಿದೆ. ಅಂಡ್ ಈ ಕಡೆಗೆ ಬಂದೆ ಇಷ್ಟು ಹೈಟ್ ಇದೆ. ಸೊ ನೆಕ್ಸ್ಟ್ ಇನ್ನೂ ಹೈಟ್ ಆಗುತ್ತೆ ಅಂತ ಅನ್ಸುತ್ತೆ ಅಲ್ವಾ ಸರ್?
ತುಂಬಾ ತುಂಬಾ ಮೇಡಮ್, ಹೌದು. ಇದಕ್ಕೆ ಕೂಟನೇ ಸಿಗ್ತಾ ಇಲ್ಲ ಮೇಡಮ್.
ತುಂಬಾ ಹೈಟ್ ಆಗುತ್ತೆ.
ಈಗ ಇದಕ್ಕೆ ಅಂತ ಅದಿತ್ತು ತಗೊಂಡಿದ್ದು, ಅದರಿಂದ ತಿರುಗಿ ಇದು ತಗೊಂಡಿದ್ವಿ, ಒನ್ ಬೈ ಒನ್ ಆಗ್ತದೆ ಇದೆ ಅದಕ್ಕೆ.
ಹಾ, ಓಕೆ, ಸರಿ, ಒಂದು ಅಂತ ಕೂಟ ಇನ್ನೂ ಸಿಕ್ಕಿಲ್ಲ.
ಇನ್ನೂ ಸಿಕ್ಕಿಲ್ಲ ಮೇಡಮ್.
ಓಕೆ,
ಈಗ ಇರೋದನ್ನ ಇದನ್ನೇ ಈಗ ಸದ್ಯಕ್ಕೆ ಇದು ಮಾಡ್ಕೊಂಡಿದೀವಿ, ಈಗ ಅದನ್ನ ರೆಡಿ ಮಾಡ್ತಾ ಇದೀವಿ.
ಹಾ ಹ್ಮ್ ಹ್ಮ್ ಆಕ್ಚುಲಿ ಅರ್ಜುನ ಬಗ್ಗೆ ಹೇಳ್ಬೇಕು ಅಂದ್ರೆ ಅರ್ಜುನ ತುಂಬಾನೇ ಸಾಧು.
ನೆಕ್ಸ್ಟ್ ಜಾತ್ರೆ ರೆಡಿ ಆದ್ರೆ ಅದನ್ನ ಬಿಡ್ತೀವಿ ಜೊತೆಗೆ. ಆ ಥರ
ಸೊ ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಮಾಡಿದ್ದೆ, ತುಂಬಾ ಸಾಧು ಅಂಡ್ ತುಂಬಾ ಸಾಫ್ಟ್ ನೇಚರ್, ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅಂಡ್ ಅದು ಹೈಟು ಮತ್ತೆ ಉದ್ದ ಪನ್ನ ಅಗಲ ಎಲ್ಲ ನೋಡ್ತೀರಾ, ತುಂಬಾ ಖುಷಿ ಅಂತ ಅನ್ಸುತ್ತೆ ಅರ್ಜುನ ನೋಡ್ತಾ ಇದ್ರೆ. ಹೆಂಗ ಅನ್ಸುತ್ತೆ ಸರ್ ನಿಮ್ ಫಾರ್ಮ್ಗೆ ಬಂದ್ಮೇಲೆ ಅರ್ಜುನ?
ಮೇಡಮ್. ಒಂಥರ ಮಗುಗಿಂತ ಹೆಚ್ಚು ಮೇಡಮ್ ಇದು.
ಹೌದು. ಹ್ಮ್
ಮಲ್ಗೋದಾಗ್ಬೋದು, ತಿನ್ನೋದಾಗ್ಬೋದು, ಏನು ಕೊಟ್ಟರು ಏನು ಬೇಡ ಅನ್ನಲ್ಲ.
ಹಾ
ಮಲಗೋದಾಗ್ಬೋದು, ಆಮೇಲೆ ಮೈ ತೊಳ್ಸ್ಕೊಳ್ಳೋದಾಗ್ಬೋದು, ಒಂದು ಎಲ್ಲದಕ್ಕೂ ಸಾಫ್ಟ್ ನೇಚರ್ ಮೇಡಮ್.
ಹ್ಮ್
ತುಂಬಾನೇ ತುಂಬಾ ಅಡ್ಜಸ್ಟಬಲ್ ಎಲ್ಲಾರ್ಗು.
ಹ್ಮ್ ಹೌದು ಹೌದೌದು.
ನಾನು ಬರ್ಲಿ ಪಕ್ಕಕ್ಕೆ, ನಮ್ಮ ಕೆಲ್ಸದವ್ರು ಯಾರು ಇದ್ದಾರು, ನಮ್ಮ ಹುಡುಗರು ಬರಲಿ, ಎಲ್ಲಾರ್ಗು ಹೊಂದ್ಕೊಳ್ಳುತ್ತೆ, ಎಲ್ಲಾರ್ಗು ರೆಸ್ಪಾನ್ಸ್ ಮಾಡುತ್ತೆ.
ಹಾ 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 ಹಾ
ಆಮೇಲೆ ಅದೇ ರ್ಯಾಶ್ ಮಾಡೋದಾಗ್ಬೋದು, ಅದು ಇದು ಒಂದ್ ದಿನನೂ ಏನು ಮಾಡಿಲ್ಲ ಮೇಡಮ್.
ಹೌದು, ಮಾಡಿಲ್ಲ. ಹೌದು ಹೌದು, ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದು ಅರ್ಜುನ.
ಹಾಂ
ಸೊ ಹಂಗಾಗಿ ಅರ್ಜುನ ತುಂಬಾ ಜನ ಇಷ್ಟಪಡ್ತಾರೆ.
ಹೌದು ಮೇಡಮ್,
ಆಕ್ಚುಲಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಆಕ್ಚುಲಿ ನಾವೇ ಕಾಣಲ್ಲ, ಅಷ್ಟು ಹೈಟ್ ಇದೆ ಇದು.
ಹೌದು. ನಾನೇ ಮೇಡಮ್ ಇದು ಸ್ವಲ್ಪ ನಾನು ದಿಬ್ಬದಲ್ಲಿ ನಿಂತಿದ್ದೀನಿ, ಎತ್ತು ಉಲ್ಟಾ ನಿಂತಿದೆ ಹಳದಲ್ಲಿ.
ಹಾ ಹೌದೌದು, ಕಾಣಲ್ಲ.
ನಾನೇ ಅಂದ್ಕೊಂಡೆ ನಾನೇ ಈ ಕಡೆಯಿಂದ ಆ ಕಡೆ ಕಾಣಲ್ಲ ಮೇಡಮ್, ಕಾಣಲ್ಲ.
ಹೌದು, ಸಿಕ್ಕಾಪಟ್ಟೆ ಹೈಟ್ ಇದೆ.
ಹೌದು
ಸೊ ಸರಿ ಒಂದು ಅಂತ ಕೂಟ ಇದುವರೆಗೂ ಸಿಕ್ಕಿಲ್ಲ ಇದಕ್ಕೆ.
ಹೌದು, ಇಲ್ಲ ಮೇಡಮ್, ನಾನು ಆಲ್ಮೋಸ್ಟ್ ಆಲ್ ನಮ್ಮ ಸ್ನೇಹಿತರಿಗೆಲ್ಲ ಹೇಳಿದ್ದೀನಿ, ಆಂಧ್ರಾಗೆ ಎಲ್ಲ ಹೋಗ್ಬೇಕು ಈಗ ನೆಕ್ಸ್ಟ್ ವೀಕು ಕೂಟಕ್ಕೆ ಅಂತ.
ಹ್ಮ್ ಹ್ಮ್ ಇದು ಕೂಟ ಹಾಕೋದಕ್ಕೆ. ಹ್ಮ್
ಇಲ್ಲಿ ಆಲ್ಮೋಸ್ಟ್ ಬೆಂಗಳೂರು ಭಾಗ ಆಗ್ಬೋದು, ಈ ಕಡೆ ಎಲ್ಲ ಮೈಸೂರು, ಮಂಡ್ಯ ಎಲ್ಲ ರೌಂಡ್ ಹಾಕ್ಬಿಟ್ಟಿದ್ದೀನಿ.
ಹ್ಮ್
ಒಂದು ರೌಂಡು ಈಗ ನೋಡ್ಬೇಕು ಮೇಡಮ್.
ಹಾ ಓಕೆ.
ಈಗ ಎರಡು.
ಸೊ ವಿಡಿಯೋ ನೋಡ್ತಾ ಇರೋರು ಯಾರಾದ್ರೂ ಅರ್ಜುನಂಗೆ ಸರಿ ಹೊಂದುವಂತಹ ಕೂಟ ನಿಮ್ಮ ಹತ್ರ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಸರ್ ತಗೊಳ್ತಾರೆ. ಸಾಕಷ್ಟು ದಿನಗಳಿಂದ ಇದಕ್ಕೆ ಸರಿ ಹೊಂದುವಂತಹ ಕೂಟ ಇದುವರೆಗೂ ಸಿಕ್ಕಿಲ್ಲ. ಇನ್ ಕೇಸ್ ನಿಮ್ಮ ಹತ್ರ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ತಗೊಳ್ತೀರಲ್ವಾ ಸರ್?
ಖಂಡಿತ ಮೇಡಮ್, ಹೌದು.
ಹ್ಮ್.
ನಮ್ಗೆ ಹಿಂಗೆ ಸಿಕ್ಕಿದ್ರೆ ದುಡ್ಡಿಗೆ ಲೆಕ್ಕ ಇಲ್ಲ, ಇಂಥದೇ ಎತ್ತಬೇಕು ಹಾಕ್ತೀನಿ ಮೇಡಮ್.
ಹಾ. ಓಕೆ.
ಸದ್ಯಕ್ಕೆ ಇಟ್ಕೊಂಡಿವಿ ಎರಡು, ಅರ್ಜುನ್ ಪಕ್ಕ ರಾಮ ಭೀಮ ಅಂತ ಇಬ್ರು ಇಟ್ಕೊಂಡಿದ್ದೀನಿ ಈಗ.
ಹಾ, ಓಕೆ. ಹ್ಮ್ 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 ಹ್ಮ್.
ಈಗ ಇಲ್ಲ ಅಂದ್ರೆ ಸದ್ಯಕ್ಕೆ ಅವ್ರನ್ನ ಯಾರೋ ಒಬ್ರನ್ನ ಬಿಡ್ಬೇಕು ಪಕ್ಕಕ್ಕೆ ಅಷ್ಟೇ, ಇನ್ನೇನಿಲ್ಲ.
ಓಕೆ ಓಕೆ ಓಕೆ. ಹಾ, ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಗುಣಲಕ್ಷಣಗಳ ಬಗ್ಗೆ ಹೇಳೋದಾದ್ರೆ ಸರ್ ಇದು?
ಹೌದು ಮೇಡಮ್, ಹೇಳ್ದಲ್ಲ ಮೇಡಮ್, ನಾನು ಬಂದಾಗಿಂದ ಇವತ್ತವರೆಗೂ ಒಂದು ರ್ಯಾಶ್ನೆಸ್ ಇಲ್ಲ.
ಹ್ಮ್ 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 ಹ್ಮ್.
ಆ ಮೈ ತೊಳ್ಕೊಳಕ್ಕಾಗ್ಬೋದು, ಮಗು ತರ ಎಲ್ಲ ಮುಟ್ಟ ಪಕ್ಕಕ್ಕೆ ಅದೇ ಬರುತ್ತೆ, ಎಲ್ಲ ಹಂಗೆ ಬರುತ್ತೆ ಮೇಡಮ್.
ಸೇಮ್ ಒಂಥರ ಮಗು ತರನೇ ಇರುತ್ತೆ ಇದು. ಹಾ, ಸರಿ. ಹಾ ಹಾ. ಹೌದೌದೌದು.
ತುಂಬಾನೇ soft nature madam.
ಹ್ಮ್ ಹ್ಮ್ ಹ್ಮ್. Okay. So maybe next year ಅಷ್ಟರಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಆಗತ್ತೆ ಅನ್ಸುತ್ತೆ ಇದು.
ಹೌದು ಮೇಡಮ್, ಇನ್ನೂ ಚೆನ್ನಾಗಿ ಗ್ರೋತ್ ಬರ್ತದೆ.
ಇನ್ನೂ ಚೆನ್ನಾಗಿ ಹೈಟ್ ಎಲ್ಲ.
ನಮ್ಮ ಹತ್ರ ಇಲ್ಲಿ ಈ ನೀರಿಗೆಲ್ಲ ಚೆನ್ನಾಗಿ ಕಲರು ಮತ್ತೆ ನಮ್ಮ ಫುಡ್ಗೆ ಸ್ವಲ್ಪ ಅಡ್ಜಸ್ಟ್ ಆಗಿಬಿಟ್ರೆ ಚೆನ್ನಾಗಿ ಗ್ರೋತ್ ಬರ್ತದೆ ಮೇಡಮ್.
ಹ್ಮ್. ಓಕೆ ಓಕೆ. ಹ್ಮ್, ಓಕೆ. ಸೊ ಈಗ ಇದಕ್ಕೆ ಕೂಟ ಹಾಕಿರುವಂತದ್ದು ಅದ್ ನಿಮ್ಮ ಹತ್ರನೇ ಇತ್ತಾ ಇಲ್ಲ ಮುಂಚೆ ಕೂಟನೇ ತಂದಿದ್ದೀರಾ ಸರ್?
ಇದು ಮೇಡಮ್ ಇನ್ನು ತೊಗೊಂಬಂದೆ ಇದನ್ನ, ಇದು ಫಸ್ಟ್ ಕೂಟ ಇದೆ ಮೇಡಮ್ ಇದಕ್ಕೆ.
ಹ್ಮ್. ಹಾ ಹಾ ಹಾ.
ಕಡೆಯಲ್ಲಿ ಇದೆ ಫಸ್ಟ್ ಕೂಟ ಇದ್ದಿದ್ದು.
ಹ್ಮ್.
ಏನೋ ಈಗ ಸ್ವಲ್ಪ ಬರ್ತಾ ಬರ್ತಾ ಸ್ವಲ್ಪ ಚಿಕ್ಕದಾಯ್ತು, ಇದು ಅಲ್ಲಿ ಮೇಲೆ ಇತ್ತಲ್ಲ, ಇದು ಸ್ವಲ್ಪ ದೊಡ್ಡದಾಯ್ತು ಮೇಡಮ್.
ಹೌದೌದು. ಹಾ ಹಾ ಹಾ.
ಹಂಗಾಗಿ ಈಗ ಸದ್ಯಕ್ಕೆ ಇದನ್ನೇ ನಿಲ್ಸಿದ್ದೀನಿ.
ಹಾ ಹಾ ಹಾ.
ನಾನು ಮೊನ್ನೆ ಇನ್ಫೋಸಿಸ್ಗೆ ಹೋದವನು ಇವನೇ ಬಿಟ್ಟಿದ್ದೆ.
ಓಕೆ ಓಕೆ.
ಅದು ಸ್ವಲ್ಪ ನಮ್ಗೆ ಇನ್ನೂ ಅಡ್ಜಸ್ಟ್ ಆಗಬೇಕು, ಅಡ್ಜಸ್ಟ್ ಆಗಿಲ್ಲ.
ಹ್ಮ್ ಹ್ಮ್.
ಅದು ಸ್ವಲ್ಪ ರೆಡಿ ಮಾಡಿ ಅದನ್ನ ಆಗುತ್ತೆ.
ಸೊ ಇನ್ನೊಂದು ವಿಷಯ ಕೇಳಬೇಕು ಅಂತ ಅನ್ಕೊಂಡೆ. ಆಕ್ಚುಲಿ ಏನಂತಂದ್ರೆ ಇನ್ಫೋಸಿಸ್ನ ಒಂದು ಹಿಸ್ಟ್ರಿನಲ್ಲಿ ಫಸ್ಟ್ ಟೈಮ್ ನಮ್ಮ ಒಂದು hallikar ಒಂದು ಪ್ರೊಸೆಷನ್ ಅಂದ್ರೆ ಪ್ರೊಸೆಷನ್ಗೆ ಒಂದು ಅವಕಾಶವನ್ನ ಕೊಟ್ಟಿದ್ದು. ಆಕ್ಚುಲಿ ಇದುವರೆಗೂ ಇನ್ಫೋಸಿಸ್ನ ಒಂದು ಹಿಸ್ಟ್ರಿನಲ್ಲಿ ನಮ್ಮ hallikar ಹೋಗಿರ್ಲಿಲ್ಲ ಅಂತ ಅನ್ಕೋತೀನಿ.
ಹೌದು ಮೇಡಮ್.
ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ ಹೇಗೆ ನಿಮ್ಗೆ ಇನ್ವೈಟ್ ಸಿಕ್ತು, ಹೇಗೆ ಸರ್?
ಮೇಡಮ್, ನಮ್ಮ ಏರಿಯಾ ಹುಡುಗರಲ್ಲಿ ಒಳಗಡೆ ಇನ್ಫೋಸಿಸ್ ಒಳಗಡೆ ಇದ್ದಾರೆ, ವರ್ಕ್ ಮಾಡ್ತಾರೆ.
ಹ್ಮ್. ವರ್ಕ್ ಮಾಡ್ತಾರಾ?
ಅವ್ರು ನಮ್ಗೆ ಇನ್ವೈಟ್ ಮಾಡಿದ್ರು.
ಓಕೆ. ಹ್ಮ್.
ಅದನ್ನ ಪರ್ಮಿಷನ್ ತೊಗೊಳಕ್ಕೆ ತುಂಬಾ ಟೈಮ್ ಹಿಡಿತು, ಒಂದು ಮಂತೇ ಹಿಡಿತು ಇನ್ಫೋಸಿಸ್ ಒಳಗಡೆನೆ.
ಇನ್ಫೋಸಿಸ್ನಲ್ಲಿ. ಹ್ಮ್
ಅಲ್ಲಿ ನಮ್ಮ ಅಂತ ದೊಡ್ಡ ಇನ್ಫೋಸಿಸ್ ಅಲ್ಲಿ ನಮ್ಮ ರೈತರ ಕುಟುಂಬದಿಂದ ಹೋಗಿ ಅಲ್ಲಿ ಇನ್ಫೋಸಿಸ್ನ ಒಳಗಡೆ ಕೆಲಸ ಮಾಡಿರ್ತಾರಲ್ಲ ಮೇಡಮ್, ನಮ್ಮ ಈ ಸೊಗಡನ್ನ ಉಳಿಸ್ಬೇಕು ಅಂತೇಳಿ ಅವ್ರು ಅಲ್ಲಿ ಹೋಗಿ ಕೆಲಸ ಮಾಡಿ ಇದು ಕರೆಸ್ಲೇಬೇಕು ಅಂತೇಳಿ ಅಲ್ಲಿ ಒಂದು ತಿಂಗಳಿಂದ ಪ್ರಯತ್ನ ಪಟ್ಟು ಪರ್ಮಿಷನ್ ತಗೊಂಡು ನಮ್ಮನ್ನ ಒಳಗಡೆ ಕರ್ಕೊಂಡು ಹೋದ್ರು ಮೇಡಮ್.
ಹ್ಮ್ ಹ್ಮ್. ಹೌದೌದು. ಹಾ. ಹ್ಮ್ ಹ್ಮ್. ಹಳ್ಳಿ ಕಾರ್ನ ಕರ್ಸಿದ್ದಾರೆ. ಹ್ಮ್ ಹ್ಮ್. ಆಕ್ಚುಲಿ ಏನ್ ಪ್ರೋಗ್ರಾಮ್ ಇತ್ತು ಸರ್ ಇನ್ಫೋಸಿಸ್ನಲ್ಲಿ?
ಮೇಡಮ್, ಅದು ಆ್ಯಕ್ಚುಲಿ ಕನ್ನಡ ರಾಜ್ಯೋತ್ಸವ ಮತ್ತು ಇನ್ಫೋಸಿಸ್ ಒಳಗಡೆ ಫಂಕ್ಷನ್ ಇತ್ತು.
ಹ್ಮ್.
ಯಾವಾಗಲೂ ಎವ್ರಿ ಇಯರ್ ಮಾಡ್ತಾರಂತೆ, ಮಾಡ್ತಾರೆ.
ಹಾ ಹಾ. ಎವ್ರಿ ಇಯರ್ ಒನ್ಸ್ ನಡೆಯುತ್ತೆ. ಹ್ಮ್
ನಮ್ಮ ಅರ್ಜುನನ ಮುಂದೆ ಕಾರ್ಗಳಿದ್ವು, ಪ್ರತಿ ಒಂದು ಬ್ರ್ಯಾಂಡ್ ಟಾಪ್ ಬ್ರ್ಯಾಂಡ್ನು ಇದ್ವು.
ಹ್ಮ್ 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 ಹ್ಮ್. ಹಾ, ಓಕೆ.
ಅದು ಕಾರ್ ಹೋದ್ಮೇಲೆ ನಮ್ಮ ಎತ್ಗಳು ಹೋದ್ಮೇಲೆ ಅದ್ರದ್ದು ಮಜಾನೇ ಬೇರೆ, ಎಲ್ಲ ಗತ್ತು ಬೇರೆ, ಅದೊಂದು ಮಜಾನೇ ಬೇರೆ.
ಹ್ಮ್. ಹಾ, ಗತ್ತೆ ಬೇರೆ. ಹಾ
ಹೆಂಗೆ ಅಂದ್ರೆ ಆ ಕಾರ್ ಹೋದಾಗೆಲ್ಲ ಯಾರು ಏನು ಸುಮ್ನೆ ನೋಡ್ತಾ ನಿಂತಿದ್ರು.
ಹಾ.
ಈ ಹೋದ್ಮೇಲೆ ಎಲ್ಲ ಕಿರ್ಚಕ್ ಶುರು ಮಾಡ್ಬಿಟ್ರು. ಇದು ಏನ್ ಇದು ಖುಷಿಗೆ ಏನು ಹಾರಾಡತ್ತೆ, ಇದು ಎದ್ರುಕೊಂಡ್ಬಿಡ್ತು ಅವ್ರ ಕಿರ್ಚ ಸೌಂಡಿಗೆ.
ಹೌದೌದು. ಹಾ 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 ಹಾ.
ಇದಂತೂ ಅವ್ರನ್ನೇ ನೋಡ್ಕೊಂಡು ಅವ್ರನ್ನೇ ಅಟ್ರಾಕ್ಷನ್ ಆಗಿ ಅವ್ರು ಇನ್ನೂ ಏನೋ ತುಂಬಾ ಇದು ಎಂಜಾಯ್ ಮಾಡ್ತಾ ಇತ್ತು. ಆ ತರ ನೀವು ನೋಡ್ಬೋದು ವಿಡಿಯೋ, ನಾನು ಹಿಂಗೆ ತಪ್ಕೊಂಡು ಇಟ್ಕೊಂಡಿದ್ದೀನಿ.
ಹೌದೌದೌದು. ಓಕೆ ಓಕೆ. ಹಾ ಹಾ
ಡ್ಯಾನ್ಸ್ ಎಲ್ಲ ಸೌಂಡ್ಗೆ ಅದಕ್ಕೊಂತಾರೆ ಡ್ಯಾನ್ಸ್ ಮಾಡಂಗೆಲ್ಲ ಟ್ರೈ ಮಾಡ್ತಾ ಇತ್ತು. ನಾ ಬೇಡ ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಪಾಸ್ ಮಾಡಿದೆ, ಹಂಗಾಯ್ತು.
ಹಾ. ಓಕೆ.
ಇದೇನಂತಂದ್ರೆ ಇನ್ಫೋಸಿಸ್ ಹಿಸ್ಟ್ರಿನಲ್ಲಿ ಇದುವರೆಗೂ ನಮ್ಮ ಹಳ್ಳಿಕಾರ್ಗೆ ಎಲ್ಲೂ ಕೂಡ ಅವಕಾಶ ಸಿಕ್ಕಿರ್ಲಿಲ್ಲ ಇಂತಹ ಒಂದು ದೊಡ್ಡ ಒಂದು ಕಂಪ್ನಿನಲ್ಲಿ. ಸೊ ಇದು ಒಂದು ಹಿಸ್ಟ್ರಿ ಅಂತಾನೆ ಹೇಳ್ಬೋದು. ಅದಕ್ಕಿಂತ ಹೆಚ್ಚಾಗಿ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ ನಮ್ಮ hallikar ಬೆಳೀತಿದೆ ಅನ್ನೋದು ಒಂದು ದೊಡ್ಡ ಖುಷಿ, ಒಂದು ಖುಷಿ ಕೊಟ್ಟಂತಹ ವಿಷಯ. ಯಾಕೆ ಅಂತಂದ್ರೆ ಇತ್ತೀಚೆಗೆ ನಡೆದಂತಹ ದಸರಾದಲ್ಲೂ ನೀವು ನೋಡಿದ್ದೀರಾ, ದಸರಾದಲ್ಲೂ ಕೂಡ ದಸರಾ ಮೆರವಣಿಗೆಯಲ್ಲೂ ಕೂಡ ನಮ್ಮ ಹಳ್ಳಿಕಾರ್ಗೆ ಒಂದು ಚಾನ್ಸ್ ಅನ್ನ ಕೊಟ್ಟಿದ್ರು. ಸೊ ಹಾಗಾಗಿ ದಸರಾದಲ್ಲೂ ಕೂಡ ಮೆರವಣಿಗೆಯನ್ನ ನಮ್ಮ hallikar ಎತ್ತುಗಳು ಮಾಡಿತ್ತು. ಹಾಗೆ ಈಗ ಇನ್ಫೋಸಿಸ್ನಲ್ಲೂ ಕೂಡ hallikar ತನ್ನ ಒಂದು ಛಾಪನ್ನ ಮೂಡಿಸಿ ಬಂದಿದೆ. ಅಲ್ಲಿರುವಂತಹ ಎಲ್ಲ ಒಂದು ಎಂಪ್ಲಾಯೀಸ್ ಕೂಡ ನಮ್ಮ ಹಳ್ಳಿಕಾರ್ನ ನೋಡಿ ಮೆಚ್ಚಿದ್ದಾರೆ. ಸೊ ಇದೇ ರೀತಿಯಾದಂತಹ ಬೆಳವಣಿಗೆ ಆದಷ್ಟು ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಹೆಚ್ಚು ಹೆಚ್ಚಾಗಿ ಆಗ್ಬೇಕು. ಸೊ ಇದರಿಂದ ಏನಂತಂದ್ರೆ ನಮ್ಮ ತಳಿ ಹೆಚ್ಚಾಗಿ ಬೆಳೆಯೋದಲ್ದೇನೆ ನಮ್ಮ ತಳಿಯ ಬಗ್ಗೆ ಏನಂತಂದ್ರೆ ಅವೇರ್ನೆಸ್ ಮೂಡುತ್ತೆ. ಇಲ್ಲಿ ರೈತ ಕುಟುಂಬಗಳು ಮತ್ತೆ ಹಳ್ಳಿಗಳು, ಇಲ್ಲಿ ಏನ್ ನಾವು ಹಳ್ಳಿಕಾರ್ನ ಸಾಕ್ತಾ ಇದೀವಿ, ಈ ಒಂದು ಭಾಗಗಳಲ್ದೇನೆ ಸಿಟಿಯಲ್ಲಿರುವಂತಹ ಜನರಿಗಾಗಿರ್ಬೋದು, ಮತ್ತೆ ಸಿಟಿಯಲ್ಲಿ ವರ್ಕ್ ಮಾಡ್ತಾ ಇರುವಂತಹ ಎಂಪ್ಲಾಯೀಸ್ಗಾಗ್ತಾ ಇರ್ಬೋದು, ಮತ್ತೆ ಸಿಟಿಯಲ್ಲಿ ಇರ್ತಕ್ಕಂಥ ಸ್ಟಡಿ ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಮತ್ತೆ ಬೇರೆ ಸ್ಟೇಟ್ಗಳಿಂದ ಬಂದಿರ್ತಕ್ಕಂಥವ್ರಿಗಾಗಿರ್ಬೋದು, ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮ ಹಳ್ಳಿಕಾರ್ಗೆ ಭಾಗವಹಿಸೋದಕ್ಕೆ ಅವಕಾಶ ಸಿಕ್ಕಾಗ ಅಲ್ಲಿ ಕೂಡ ನಮ್ಮ ಹಳ್ಳಿಕಾರ್ನ ಒಂದು ಛಾಪನ ಮೂಡಿಸಿದಾಗತ್ತೆ, ಇದರ ಒಂದು ವೈಭವವನ್ನ ಅಲ್ಲೂ ಕೂಡ ನಾವು ಸಾರ್ದಾಗ ಆಗತ್ತೆ. ಸೊ ಹಾಗಾಗಿ ನಮ್ಮ ತಳಿ ಇನ್ನೂ ಹೆಚ್ಚು ಬೆಳೆಯೋದಕ್ಕೆ ಇದೆಲ್ಲ ಕೂಡ ಕಾರಣ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸರ್ ಇನ್ನೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಆ್ಯಕ್ಚುಲಿ ನಾನು ಏನು ಹೇಳಕ್ ಬಂದೆ, ಇನ್ಫೋಸಿಸ್ ಹೇಳಕ್ ಬಂದಾಗ ನಿಮಗೆ ನಮ್ಮ ರೈತರ ಕುಟುಂಬದಿಂದ ಅವರ ಮಕ್ಕಳು ಮೊಮ್ಮಕ್ಕಳು ಅಂತ ನಮ್ಮ ಇನ್ಫೋಸಿಸ್ ಅಂದರೆ ನಿಮ್ಗೆ ಗೊತ್ತಿರೋಂಗೆ ಟಾಪೆಸ್ಟ್ ಸಾಫ್ಟ್ವೇರ್ ಕಂಪ್ನಿ ಅದು.
ಹಾ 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 ಹೌದೌದು. ಹ್ಮ್ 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 ಓಕೆ.
ಹೊರಗಡೆ ಔಟ್ ಆಫ್ ಕಂಟ್ರಿಯಿಂದ ಎಲ್ಲ ಬಂದು ಅಲ್ಲಿ ಕೆಲಸಕ್ಕೆ ಮಾಡ್ತಾರೆ. ನೀವು ಹೇಳ್ದಂಗೆ ಅಲ್ಲಿ ಹೊರಗಡೆ ತುಂಬ ಇದ್ರು, ಕೇರಳದವರು, ತಮಿಳ್ನಾಡು, ಆಂಧ್ರದವರು ತುಂಬ.
ಹಾ
ನಾವು ಹೊರಗಡೆ ತಗೊಂಡು ಅವ್ರ ಭಾಷೆ ನಂಗೆ ಅರ್ಥ ಆಗುತ್ತೆ ಮಾತಾಡ್ಬೇಕಾದ್ರೆ.
ಹ್ಮ್ ಓಕೆ ಓಕೆ. ಹಾ ಹಾ
ಅವರೊಬ್ರು ಪ್ರತಿಯೊಬ್ಬರು ಹುಡುಗ ಹುಡುಗಿರು ಯಾರ್ಯಾರ ಭೇದ ಭಾವ ಇಲ್ಲ, ಎಲ್ಲ ಬಂದು ಪಕ್ಕಕ್ಕೆ ಹಿಂಗೆ ನಾನು ಹೆಂಗೆ ನಿಂತೀನಿ ಹಂಗೆ ನಿಂತ್ಕೊಂಡು ಎಲ್ಲ ಫೋಟೋ ತೋರಿಸ್ಕೊಂಡ್ರು.
ಹಾ ಹಾ ಹಾ
ಪ್ರತಿಯೊಬ್ರು ವೀಡಿಯೋ ಕಾಲ್ ಮಾಡಿ ಮನೆಗೆ ತೋರಿಸ್ತಾ ಇದ್ರು.
ಹಾ ಓಕೆ ಓಕೆ.
ನಮ್ಮ ಅವ್ರ ಜನಕ್ಕಿಂತ ಜನ ಫಂಕ್ಷನ್ ತೋರಿಸ್ತಾ ಇಲ್ಲ, ಓರಿ ಪಕ್ಕ ನಿಂತ್ಕೊಂಡು ಓರಿಗಳು ಹೋಗೋದನ್ನ ವಿಡಿಯೋ ಫೋಟೋ ಮಾಡಿ ವಿಡಿಯೋ ಕಾಲ್ ಮಾಡಿ ಮನೆಗೆ ತೋರಿಸೋದು, ಫೋಟೋಸ್ಗಳು ತುಂಬಾ ಹೆಮ್ಮೆ ಅನ್ಸುತ್ತೆ.
ಹಾ ಹಾ ಹೌದೌದೌದು ಹೌದು.
ಅದು ನಮ್ಮ ರೈತ ಕುಟುಂಬದಲ್ಲಿ ಹೋಗಿ ಕೆಲಸ ಮಾಡ್ತಾರೆ ಮೇಡಮ್. ಅವರ ಆಸಕ್ತಿಯಿಂದ ಮೂಡಿ ಇಲ್ಲಿಗೆ ಬಂದು ನಾವು ತರಿಸ್ಬೇಕು ನಮ್ಮ ಹಳ್ಳಿಕಾರನ್ನ, ನಮ್ಮ ಅದು ಮೈಸೂರಲ್ಲಿ ನನ್ನ ಸಜೆಷನ್ ಮಾಡಿ ಅಲ್ಲಿಂದ ಫಸ್ಟ್ ಆಫ್ ಆಲ್ ನನ್ನ ಸಜೆಷನ್ ಮಾಡಿ ಅಲ್ಲಿ ಒಳಗೆ ಕರ್ಕೊಂಡ್ರಲ್ಲ, ನಂಗೆ ತುಂಬ ಹೆಮ್ಮೆ ಅನ್ನಿಸ್ತು, ತುಂಬ ತುಂಬ ಖುಷಿ ಆಯಿತು.
ಹ್ಮ್ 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 ಹೌದು. ಹಾ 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 ಓಕೆ. ಹಾ ಹಾ. ಸೊ ವಿಡಿಯೋ ಮೂಲಕ ಎಲ್ಲರಿಗೂ ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮ್ಮ ಇನ್ಫೋಸಿಸ್ ನನ್ನ ಒಳಗಡೆ ಕರ್ಸ್ಕೊಂಡು ಮೆರವಣಿಗೆ ಮಾಡಿ ನಮ್ಮ ಓರಿಗಳು ನಮ್ಮ ದೇಶದ ಹಳ್ಳಿಕಾರನ್ನ ಅಲ್ಲೊಂದು ಮೆರವಣಿಗೆ ಚಾನ್ಸ್ ಕೊಟ್ಟ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ತುಂಬ ಹೃದಯದ ವಂದನೆಗಳು.
ಹ್ಮ್
ಅವರು ಮೊನ್ನೆ ಬಂದಿದ್ರು, ನಮಗೂ ಒಳ್ಳೆ ಗೌರವ ಮಾಡಿ ಕಳ್ಸ್ಕೊಟ್ರು ಅಲ್ಲೂ.
ಹ್ಮ್
ತುಂಬ ಖುಷಿ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್ ಓಕೆ. ಸೊ ಇತ್ತೀಚಿನ ದಿನಗಳಲ್ಲಿ ಏನಂತಂದ್ರೆ ಹಳ್ಳಿಕಾರ್ನ ಕ್ರೇಜ್ ಅನ್ನೋದು ತುಂಬಾನೇ ಶುರುವಾಗಿದೆ. ಯಂಗ್ಸ್ಟರ್ಸ್ ತುಂಬಾ ಜನ ಎನ್ಕರೇಜ್ ಮಾಡ್ತಿದ್ದಾರೆ. I mean ಕಟ್ಟಕ್ ಆಗ್ಲಿಲ್ಲ ಅಂತಂದ್ರೂ ಕೂಡ ಎನ್ಕರೇಜ್ ಮಾಡ್ತಿದ್ದಾರೆ. ತುಂಬಾ ಪ್ರೋಗ್ರಾಮ್ಗಳಿಗೆ ಹಳ್ಳಿಕಾರ್ನ ಕರೆಸ್ತಾ ಇದ್ದಾರೆ. ಇತ್ತೀಚೆಗೆ ನೋಡ್ತಾ ಇದ್ದೀರಾ, ಒಂದು ಗಣೇಶ ವಿಸರ್ಜನೆ ಪ್ರೋಗ್ರಾಮ್ಗಾಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ಪ್ರೋಗ್ರಾಮ್ಸ್ಗಳಿಗಾಗಿರ್ಬೋದು, ಈ ಥರ ಎಲ್ಲದಕ್ಕೂ ಕೂಡ ಇವಾಗ ಏನು ಅಂತಂದ್ರೆ ಹಳ್ಳಿಕಾರ್ನ ಕರ್ಸೋದಕ್ಕೆ ಶುರು ಮಾಡಿದ್ದಾರೆ. ಸೊ hallikar ಬಗ್ಗೆ ಸಾಕಷ್ಟು ಅವೇರ್ನೆಸ್ ಅನ್ನೋದು ತುಂಬಾ ಜನರಲ್ಲಿ ಮೂಡಿದೆ. ಎಸ್ಪೆಷಲಿ ಏನು ಅಂತಂದ್ರೆ ಯೂತ್ಸ್ ಅಲ್ಲಿ ತುಂಬಾ ಮೂಡಿದೆ. ಇದೊಂದು ಉತ್ತಮ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾದಂತಹ ಬೆಳವಣಿಗೆಗಳು ಇನ್ನೂ ಹೆಚ್ಚಾಗ್ಲಿ, ಮುಂದೆನೂ ಕೂಡ ಇದೇ ರೀತಿ ಬೆಳ್ಕೊಂಡು ಹೋದ್ರೆ ನಮ್ಮ ತಳಿ ಖಂಡಿತವಾಗ್ಲೂ ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತ ಎಲ್ಲರಿಗೂ ಖುಷಿ ಕೊಟ್ಟಂತಹ ವಿಷಯ ಸರ್, ಇನ್ಫೋಸಿಸ್ ನಲ್ಲಿ ನಮ್ಮ hallikar ಭಾಗವಹಿಸಿದ್ದು. ಸೊ ಇದೇ ರೀತಿ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲೂ ಬರ್ಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್. ಇದಕ್ಕೆ ಕೂಟ ಅದು ಅಂತ ಹೇಳಿದ್ರಿ, ಬನ್ನಿ ಸರ್ ಅದು ನೋಡೋಣ.
ಹೌದು, ಇದು ಒಂಟಿ ಅಂತ ತೊಗೊಂಬಂದಿದ್ದೆ ಮೇಡಮ್.
ಹಾ, ಎಲ್ಲಿಂದ ಸರ್?
ಇದು ಬೆಂಗಳೂರಲ್ಲಿ ಇತ್ತು, ಇದು ಆಂಧ್ರ ಹೋಯ್ತು, ಅಲ್ಲಿಂದ ಬೆಂಗಳೂರು ಬಂದಿತ್ತು.
ಹಾ. ಹ್ಮ್
ಅಲ್ಲಿಂದ ಹೋಗಿ ನೋಡೋಷ್ಟು ತುಂಬ ಇಷ್ಟ ನಂಗೆ. ಹೋದ್ಸಲ ತಗೋಬೇಕಾಯ್ತು ಇವನ್ನೇ ಕೂಟನ, ಇವ್ರ ಕೂಟ ತಗೊಬೇಕಾಯ್ತು, ಸಿಕ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು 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 ಸಿಕ್ತು, ಒಂಟಿನೇ ಇತ್ತು, ನಮ್ಮ ಸ್ನೇಹಿತರಲ್ಲಿ ಮನೇಲಿ ಇತ್ತು, ಬೇರೆ ಕಡೆ ಬಂದಿತ್ತು ಅಲ್ಲೇನೆ.
ಹ್ಮ್ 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 ಓಕೆ, ಹಾ.
ಅದನ್ನೇ ಒಂಟಿ ತೊಗೊಂಬಂದೆ.
ಹ್ಮ್
ಈಗ ಹುಡುಕ್ತಾ ಇದೆ ನಾನು, ಒಂದು ಆಲ್ಮೋಸ್ಟ್ ಒಂದು 15 ಡೇಸ್ ಹುಡುಕ್ದೆ, ಸಿಗ್ಲಿಲ್ಲ ಇದಕ್ಕೆ ಅದನ್ನು.
ಹ್ಮ್ ಓಕೆ ಓಕೆ, ಇದಕ್ಕೆ ಹೆಸರಿಟ್ಟಿದ್ದೀರಾ?
ಅದಕ್ಕೆ ಅರ್ಜುನ್ ಏನಿಲ್ಲ ಮೇಡಮ್, ಅದೇ ಇದು ಅರ್ಜುನ ಭೀಮ ಇತ್ತು, ಅದಕ್ಕೆ ಇದನ್ನ ಸುಮ್ಮನೆ ಹಂಗೆ ಏನೂ ಕಟ್ಟಿಲ್ಲ.
ಭೀಮಾ ಅಂತೆ. ಭೀಮಾ.
ಹಾಂ, ಭೀಮಾ ಅಂತ ಇಟ್ಟಿದ್ದೀನಿ ಸುಮ್ಮನೆ ಹಂಗೇನೆ, ಅರ್ಜುನನ ಪಕ್ಕ ಭೀಮಾ ಇರಲಿ ಅಂದ್ಬಿಟ್ಟು ಸುಮ್ಮನೆ ಇಟ್ಟಿದ್ದೀನಿ.
ಹಾ, ಓಕೆ ಓಕೆ ಓಕೆ, ಹಾ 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 ಓಕೆ, ಚೆನ್ನಾಗಿದೆ ಇದು ಕೂಡ.
ಹೌದು ಮೇಡಮ್, ಹೌದು ಮೇಡಮ್,
ಆಕ್ಚುಲಿ ಬೇರೆ ಬೇರೆ ಕೂಟ ಸಿಕ್ಕಿ ಸಪ್ರೇಟ್ ಸಪ್ರೇಟ್ ಪೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಾಗತ್ತೆ ಅನ್ಸುತ್ತೆ.
ಹೌದು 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 ಮೇಡಮ್.
ಅದಕ್ಕೆ ಸರಿ ಒಂದಂತ ಏನಾದ್ರು ಸಿಕ್ಕಿದ್ರೆ.
ಒಂದು ತಿಂಗಳು ಯಾರದೇ ಮನೆ ಆಗಲಿ ಮೇಡಮ್, 50 ದಿನ ಹೊಸ ಕೂಟ ಮಾಡಿದ ಮನೇಲಿ ಒಂದು ತಿಂಗಳಿಂದ 50 ದಿನ, 30ರಿಂದ 50 ದಿನದ ಒಳಗೆ ಟೈಮ್ ಕೊಟ್ಟಾಗ ಮೇಡಮ್ ತುಂಬ ಚೆನ್ನಾಗಿರುತ್ತೆ, ಅಡ್ಜಸ್ಟ್ ಆಗತ್ತೆ, ಅಡ್ಜಸ್ಟ್ ಆಗತ್ತೆ.
ಹ್ಮ್ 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 ಅಡ್ಜಸ್ಟ್ ಆಗತ್ತೆ. ಹೌದೌದು.
ಆ ನೀರು ಫುಡ್ಗೆ ವ್ಯತ್ಯಾಸ ಇದ್ರೆ, ಏರುಪೇರಿದ್ರೆ, ಕಲರ್ ವ್ಯತ್ಯಾಸ ಇದ್ರೆ ಎಲ್ಲ ಅಡ್ಜಸ್ಟ್ ಆಗ್ತದೆ ಮೇಡಮ್.
ಹ್ಮ್ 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 ಹೌದು. ಹೌದು. ಸೊ ಇದು ಹೇಗೆ ಸರ್ ಗುಣ ಸ್ವಭಾವ?
ಇದು ತುಂಬ ಸಾಫ್ಟ್ ಮೇಡಮ್, ಇದು ಇದಕ್ಕಿಂತ ಸಾಫ್ಟ್ ಇದು.
ಹ್ಮ್ ಹ್ಮ್
ಇದು ಏನು ನಾನು ಇದು ಬಂದ್ಮೇಲೆ ಗುಂಡಣ್ಣ ಇಟ್ಟಿದ್ದೀವಿ, ಅದಕ್ಕಿಂತ ಮುಂಚೆ ಗುಂಡಣ್ಣ ತಿಟ್ಟಿದ್ದೆ.
ಹ್ಮ್ ಹಾ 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 ಓಕೆ, ಹಾ ಹಾ ಹ್ಮ್ ಹ್ಮ್ ಹ್ಮ್
ಇದು ಬಂದ್ಮೇಲೆ ರಾಮ ಭೀಮ ಅಂತ ಇಟ್ಟಿದ್ರು, ಅದ್ರ ಪಕ್ಕ ಅರ್ಜುನನ ಪಕ್ಕ ಭೀಮ ಅಂತ ಇಟ್ಟಿದ್ರು. ಇದು ಅದ್ ಮುಂಚೆನೆ ನಾನು ಗುಂಡಣ್ಣ ಅಂತ ಇಟ್ಟಿದ್ದೆ, ಅದಕ್ಕಿಂತ ಸಾಫ್ಟ್ ಸ್ವಭಾವ ಇದಕ್ಕಂತೂ.
ಓಕೆ ಓಕೆ, ಹಾ
ಏನ್ ಕೊಟ್ಟರು ಬೇಡ ಅನ್ನಲ್ಲ, ಮಲ್ಕೊಂಡು ಆರಾಮಾಗಿ ಕೈಕಾಲು ಇಟ್ಕೊಂಡು ಮಲಗ್ಬಿಡ್ತಾನೆ ತಿಂದ್ಬಿಟ್ಟು ಏನಾರು.
ಹಾ <laughs> ಓಕೆ,
ಹುಲ್ ತಿನ್ನಕ್ಕೆ ನಾನ್ ರೆಡಿ ನೀನ್ ರೆಡಿ ಅಂತ ಎರಡು ನೀವು ಪೈಪೋಟಿ ಮೂರನ್ನು ಒಳಕಟ್ಟಾಕ್ಬಿಟ್ರೆ.
ಹಾ ಹಾ.
ಇದು ನೋಡಿ
ಸರ್, ನೋಡ್ತಾ ಇರೋಂಥ ವೀಕ್ಷಕರಲ್ಲಿ ಸಾಕಷ್ಟು ಡೌಟ್ ಇರುತ್ತೆ. ಈಗ ಅರ್ಜುನ ನಿಮ್ ಮನೆಗ್ ಬಂದಿದೆ.
ಹೌದು ಮೇಡಮ್, ಅದೊಂಥರ ನೈಟು ಅಷ್ಟೇ. ನಾನು ಎಲ್ಲಾರ ಹೋದೊಂದು 10 ಗಂಟೆ ಬಂದ್ರೆ ಮೈಯೆಲ್ಲ ಸವರಿದ್ರೆ ಹಿಂಗೆ ಕರ್ಕೋತಾನೆ ನನ್ನನ್ನೇ, ಹಿಂಗೆ ಕರ್ಕೊಂಡು ನೆಕ್ಬೇಕು, ನಾನು ಅದೆಲ್ಲ ಮೈ ಸವರ್ಬೇಕು ಒಂಥರ.
ಓಕೆ ಓಕೆ ಓಕೆ,
ನಾನು ಒಟ್ನಲ್ಲಿ ಡೈಲಿ ಮೇಡಮ್ ನಾನು ಇಲ್ಲಿದ್ರೆ ತಿಂಡಿ ನಾನೇ ಕೊಡ್ತೀನಿ.
ಹಾ ಹ್ಮ್
ಇಲ್ಲ ನಮ್ಮ ಹುಡುಗರಿಗೆ ಹೇಳ್ಬಿಟ್ಟು ಹಿಂಗೆ ತಿಂಡಿ ಕೊಡ್ರಪ್ಪ ಅಂತ ಅವ್ರಿಗೆ ತೋರಿಸಿರ್ತೀನಿ.
ಹ್ಮ್
ಫಸ್ಟು ಕೊಡ್ರಪ್ಪ ಕೊಡ್ರಪ್ಪ ತಿಂಡಿ ಹೇಳಿ ಫಸ್ಟ್ ಕೊಡಿಸ್ತೀನಿ.
ಹ್ಮ್
ಸಖತ್ ಮೇಡಮ್, 4 ದಿನಕ್ಕೆ ನೋಡ್ಕೊಂಡ್ಬಿಡ್ತಾನೆ ಯಾರು ಹೆಂಗೆ ಅಂತ ಇವನು.
ಹೌದೌದೌದು,
ಅಯ್ಯೋ ಭಯಂಕರ ಬುದ್ಧಿ ಮೇಡಮ್.
ಸಿಕ್ಕಾಪಟ್ಟೆ ಬುದ್ಧಿ ಇದೆ. ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಅದನ್ನ ಅಬ್ಸರ್ವ್ ಮಾಡಿದೆ.
ಓಯ್ ಭಯಂಕರ. ಆಮೇಲೆ ಕೇಳಿ, ನಾನು ನಮ್ಮ ಮಾಧು ಅಂತಿದ್ದಾನೆ ಅವನು, ನಮ್ಮ ಮಹೇಶ್ ಹೊಸದ ಬಂದ, ಅವ್ನ್ ಒಂದಿನ ಎದುರಿಸ್ತು ಅಂದ್ರೆ ಇಟ್ಕೊಂಬೇಕಾರೆ ಎಳ್ಕೊಂಡು ಹೋಗೋದು ಮಾಡೋದು.
ಹಾ. ಹ್ಮ್ ಹ್ಮ್ ಹೌದೌದು. ಹಾ, ಹೌದೌದೌದು.
ಈಗ ಅವನು ನೋಡ್ಕೊಂಡ್ಬಿಡ್ತು, ಬೆಡ್ ಮೇಲೆ ಹಾಕೋರು ಸೀದಾ ಒಳಗೋಗ್ತಾನೆ, ಈಚೆ ಬರ್ತಾನೆ, ತಿನ್ನೋದು ಕುಡಿ ಒಂಥರ ಈ ಮಕ್ಳಿಗಿಂತ ಹೆಚ್ಚು ಹೊಂದ್ಕೊಳ್ಳೋದು ಮಕ್ಳಿಗಂತ.
ಹ್ಮ್ ಹ್ಮ್ ಬೇಗ ಹೊಂದ್ಕೊಳ್ಳುತ್ತೆ ಅದು.
ನಂಗೆ ಇಷ್ಟೇ ಸಾಕು ಇಷ್ಟೇ ಬೇಕು, ಅದ್ ನಾವ್ ಎಷ್ಟಾಗ್ತೀವಿ ಅಷ್ಟು ಕ್ಲೀನಾಗಿ ತಿಂದ್ಬಿಡ್ತಾನೆ.
ಹ್ಮ್ ಹೌದೌದು. ಹ್ಮ್
ಅವನ ಒಂಥರ ಏನು ಬೇದಾಸ್ತ ತಿಂದ್ಬಿಡ್ಬೇಕು, ಗಬ ಗಬ ಅಂತ ತಿನ್ಬೇಕು, ಅವೆಲ್ಲ ಇಲ್ಲ.
ಹೌದೌದೌದು. ಹ್ಮ್ ಹಾ
ಲಿಮಿಟಾಗಿ ಆರಾಮಾಗಿ ಒಂಥರ ಈ ಹೋಟ್ಲಿಗೆ ಹೋಗಿ ನಾವು ಚೈನೀಸ್ ಫುಡ್ ತಿಂತೀವಲ್ಲ, ನಿಧಾನಕ್ಕೆ ತಿನ್ಕೊಂಡು ಆರಾಮಾಗಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬಿಡ್ತಾನೆ.
ಹಾ ಹಾ ಹಾ. ಹೌದು, ಆಕ್ಚುಲಿ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಅರ್ಜುನ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಏನಂತಂದ್ರೆ ಅದು ಬೇಗ ಹೊಂದ್ಕೊಳ್ಳುತ್ತೆ, ಅದ್ರ ಗುಣ ಸ್ವಭಾವನೇ ಹಾಗೆ. ನೀವೊಂದು ಸ್ವಲ್ಪ ಹೊತ್ತಿದ್ರೆ ಸಾಕು, ಅದ್ರ ಜೊತೆನಲ್ಲಿ ಬೇಗ ಹೊಂದ್ಕೊಬಿಡುತ್ತೆ ಅದು. ಸೊ ಅಷ್ಟು ಅಟ್ಯಾಚ್ ಆಗುತ್ತೆ ಆ ಒಂದು ಎತ್ತು. ಸೊ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದಂತಹ ಓರಿ ಅದು, ಆ್ಯಂಡ್ ತುಂಬಾ ಫೇವ್ರೆಟ್ ಆಗಿದ್ದಂತಹ ಓರಿ ಅದು ಅರ್ಜುನ ನನಗೆ.
ಹೌದು.
ಸೊ ಪ್ರತಾಪ್ ಸರ್ ಅವರ ಒಂದು ಫಾರ್ಮಲ್ಲಿದೆ, ಸೊ ಚೆನ್ನಾಗಿ ನೋಡ್ಕೊಳ್ಳಿ ಸರ್.
ಅದನ್ನ ಹೇಳಕ್ ನೀವೇ ನೋಡಿದ್ರಲ್ಲ ಮೇಡಮ್, ಅವತ್ತು GK ನೋಡಿದಿತ್ತು ಒಂಥರ ನನ್ಗೆ ಹಿಂಗ್ ತಿನ್ಬೇಕು ಮಾಡ್ಬೇಕು.
ಹೌದು. ಹಾ,
ಆಮೇಲೆ ಬೇರೆ ಎತ್ತೆಲ್ಲ ಮೂಗ್ದರ ಕೈ ಹಾಕಿದ್ರೆ ಕುಣಿಯೋದು, ಹೊಸ ಮೂಗ್ದರ ಕಿರ್ಚೋದು, ಅದು ಏನಿಲ್ಲ ಮೇಡಮ್.
ಹೌದೌದೌದು. ಹಾ, ಹೌದೌದು.
ನೀವ್ ಏನಾರ ಮಾಡಿ, ನಾನು ಸುಮ್ನೆ ನಿಂತ್ಕೋತೀನಿ, ನಾನು ಕರೆಕ್ಟ್ ಟೈಮ್ ಫುಡ್ ಕೊಡಿ ಅಷ್ಟೇ, ಆ ಥರ ಮೇಡಮ್ ಇದು.
ಹಾ, ಹೌದು ಹೌದು. ಹಾ ಹಾ.
ನಾನು ಮೂಗ್ದರೆಲ್ಲ ನಾನೇ ಹಾಕೋತೀನಿ ಮೇಡಮ್.
ಹ್ಮ್ ಹ್ಮ್.
ಇದೆಲ್ಲ ಇದು ಅದು ಸಖತ್ ಸ್ವಲ್ಪ ರ್ಯಾಶ್ ಮಾಡ್ತು.
ಹಾ ಹಾ, ಓಕೆ.
ಇದು ಒಂದು ಚೂರು ಏನು ಮಾಡಲಿ ನೋಡಿ, ಹಿಂಗೆ ಹಾಕಿದ್ರೆ ಹೆಂಗ್ ಮಾಡುತ್ತೆ, ಇದಕ್ಕೆ ಹಾಕಿ ಎದ್ಕೊಳ್ಳುತ್ತೆ, ಅದಕ್ಕಂತ ಹಾಕಿದ್ರೆ ಹಿಂದಕ್ಕೆ ಕಳ್ಕೊಳ್ಳುತ್ತೆ.
ಹೌದು. ಹಾ, ಹೌದೌದೌದು. ಹ್ಮ್ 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 ಹ್ಮ್.
ಹಂಗೆ ಅದಂತೂ ಮುಟ್ಸ್ಕೊಳ್ಳೋದಿಲ್ಲ ಮೂಗ್ದಾರ ಅದು. ನನ್ನ ಹತ್ರಕ್ಕೆ ತೊಗೊಳಲ್ಲ. ಒಂದಿನ ಮೂಗ್ದಾರ ಹಾಕ್ಬಿಟ್ಟೆ ಅದಕ್ಕೆ, ಈ ಫಸ್ಟ್ ಒನ್ಗೆ ಮೇಡಮ್, ನನ್ನ ಹತ್ರಕ್ಕೆ ತೊಗೊಳಲ್ಲ.
ಓಕೆ ಓಕೆ. ಹಾ ಹಾ ಹಾ.
ಇದು ನಮ್ಮ ಅರ್ಜುನ ಹಂಗೆ ಏನಿಲ್ಲ ಮೇಡಮ್, ಏನಾರ ಕುಡಿ ಏನಾರ ಮಾಡಿ, ನಾನ್ ಜೊತೆ ಇರ್ತೀನಿ ಅಂತ, ಯಾವಾಗ ನಿನ್ ಜೊತೆ ಇರ್ತೀನಿ ಅಂತೆಲ್ಲ, ಹಂಗೆ ನಾನು ನಿನ್ ಜೊತೆ ಇರ್ತೀನಿ ಯಾವಾಗ್ಲೂ ಅಂತ ಜೊತೆಲೇ ಇರ್ತಾನೆ ಯಾವಾಗ.
ಹೌದೌದೌದು. ಹ್ಮ್ ಅಡ್ಜಸ್ಟ್ ಆಗುತ್ತೆ ಬೇಗ. ಹೌದೌದು, ಅದು ಗುಣ ಸ್ವಭಾವನ ಆಕ್ಚುಲಿ ಹಂಗೆ ಇದೆ, ಅದ್ರ ಮುಖ ಲಕ್ಷಣನೂ ಅಷ್ಟೇ.
ಹೌದು, ಹಾಕ್ಬಿಡ್ಬೇಕಷ್ಟೇ, ನಂಗೆ ಜೋಡಿ ಬೇಕು ಅಂತೇನಿಲ್ಲ.
ಆಕ್ಚುಲಿ ನೋಡ್ತಾ ಇದ್ರೆ
ಒಂದೇ ಬಿಟ್ರೆ ಅವ್ನ್ ಏನ್ ಗತ್ತಿರುತ್ತೆ ಅದೇ ಗತ್ ಮಾಡ್ತಾನೆ. ಜೊತೆ ಬಿಟ್ರು ಕೂಟಕ್ಕೆ ಮೇಲೆ ಬಿಟ್ರು ತಕ್ಕಿ ಹಾಕ್ಬಿಟ್ರು ಹಂಗೆ ಗತ್ ಮಾಡ್ತಾನೆ ಅವನು.
ಹೌದೌದೌದು, ಹೆಂಗಿದ್ರು ಇರುತ್ತೆ ಅದು. ಹೌದೌದೌದು, ತುಂಬಾ ಚೆನ್ನಾಗಿದೆ. ಸರ್, ಆಕ್ಚುಲಿ ನೋಡ್ತಾ ಇರುವಂತಹ ವೀಕ್ಷಕರಲ್ಲಿ ಡೌಟ್ ಇರುತ್ತೆ, ಈಗ ಅರ್ಜುನ ನಿಮ್ಮ ಮನೆಯಲ್ಲಿ ಬಂದಿದೆ, ಸೊ ಈಗ ಸದ್ಯಕ್ಕೆ ಅರ್ಜುನನ ಕೊಟ್ಬಿಡ್ತೀರಾ ಇಲ್ಲ ಉಳಿಸ್ಕೊಳ್ತೀರಾ ಸರ್?
ಮೇಡಮ್ ನಾನು ಈಗ ಲಾಸ್ಟ್ ಟೈಮ್ ದೊಡ್ಡ ತಂಗೆ ತಂದಿದ್ದೆ, ಕೊಟ್ಬಿಟ್ಟೆ. ಒಂದ್ ಜೊತೆ ಮನೇಲಿ ದೊಡ್ಡ ತಿರ್ಬೇಕು.
ಹ್ಮ್
ಆಮೇಲೆ ಈ ಹೋದ ವರ್ಷ ಈ ವರ್ಷಕ್ಕೂ ತುಂಬಾನೇ ಫಂಕ್ಷನ್ಸ್ಗೆಲ್ಲ ಕರೀತಾರೆ, ಯಾರ ಜೊತೆ ದೊಡ್ಡ ತಿರ್ಲೇಬೇಕು, ಫಂಕ್ಷನ್ಸ್ ಬೇಕೇ ಮೇಡಮ್.
ಹ್ಮ್ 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 ಹ್ಮ್. ಹೌದೌದೌದು.
ದೊಡ್ಡ ಗತ್ತೇ ಗತ್ತು.
ಹಾ. ಹ್ಮ್ ಹ್ಮ್ ಹ್ಮ್. ಹೌದು
ಈ ಸಣ್ಣ ಪುಟ್ಟದೆಲ್ಲ ನಂಗೂ ಇಷ್ಟ ಇಲ್ಲ. ನಮ್ಮ ಆಗ ನಮ್ಮ ತಾತ ಮುತ್ತಾತನ ಕಡೆಯಿಂದನೂ ಎಲ್ಲ ಕಡೆಯತ್ತೆ ನಾವು.
ಹೌದೌದು. ಹ್ಮ್.
ಹಂಗಾಗಿ ನಾನು ಇದೊಂದು ವರ್ಷ ನೋಡೋಣ.
ಹಾ ಹಾ.
ಈ ನಮ್ಮ ಸ್ನೇಹಿತರು ಇರ್ತಾರೆ ತುಂಬಾ ಜನ.
ಒಂದ್ ನಿಮಿಷ, ದೊಡ್ಡ ತಿರ್ಬೇಕು ಅಂತ ಹೇಳ್ತಾ ಇದ್ರಿ.
ನಾನೇಂದ್ರೆ ಯಾವಾಗ ನಮ್ಗೆ ಫಂಕ್ಷನ್ಸ್ಗೆ ಇತ್ತೀಚೆಗೆ ನಂದು ಈ ಒಂದು ವರ್ಷದಿಂದ ಮೇಡಮ್ ದೊಡ್ಡದ್ ಹೋದ್ಮೇಲೆ ಮುಡ್ತಾರೆ ಕಳೆದ್ಮೇಲೆ ಹೆಚ್ಚಿಗೆ ಒಂದು 50 ಫಂಕ್ಷನ್ ಮಾಡಿದ್ದೀನಿ.
ಹಾ. ಹ್ಮ್ ಹ್ಮ್ ಹ್ಮ್.
ದಿನ ಬಿಟ್ಟು ದಿನ ನಾನೇ ಡೇಟನ್ನೇ ತಗೋತಾ ಇಲ್ಲ ನಾನು. ಈ ಗಣಪತಿ ಹಬ್ಬದಲ್ಲಂತೂ ರೆಸ್ಟ್ ಬೇಕಲ್ಲ ಮೇಡಮ್ ಊರಿಗಳಿಗೆ.
ಹಾ ಹಾ ಹಾ.
ನಾನೇನ್ ಮಾಡ್ತಾ ಇದ್ದೆ ಅಂದ್ರೆ ಎತ್ತನ್ನ ಒಂದಿನ ಬಿಟ್ಟು ಒಂದಿನ ತಗೋತಾ ಇದ್ದೆ.
ಹೌದೌದೌದು.
ಎರಡು ಜೊತೆ ಇರವು, ಎರಡು ಜೊತೆ ಇದರಲ್ಲಿ ಒಂದಿನ ಇವು ಬಿಟ್ರೆ ಒಂದಿನ ರೆಸ್ಟ್ ಕೊಡ್ತಾ ಇದ್ವಿ.
ಹಾ ಹಾ ಹಾ. ಓಕೆ. ಹ್ಮ್ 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 ಹ್ಮ್.
ರೆಸ್ಟೇ ಇಲ್ಲ. ಈಗಲೂ ತಿಂಗ್ಳಿಗೆ ಒಂದ್ 4-5 ಇತ್ತು. ಆಗಂತೂ ತುಂಬಾ ತಿಂಗಳಲ್ಲಿ ಒಂದಿನಕ್ಕೆ 3-3 ಇರೋದು.
ಓಕೆ. ಹಾ.
ನಮ್ದು 2-3 ಜೊತೆ ಯಾವ ಅಡ್ಜಸ್ಟ್ ಮಾಡಿ ಫ್ರೆಂಡ್ಸ್ ಹತ್ರ ನಮ್ಮ ಹತ್ರ ಮಾಡಿ ಕಳ್ಸ್ಕೊಡುವೆ.
ಹ್ಮ್.
ಹಂಗಾಗಿ ಒಂದ್ ಜೊತೆ ಯಾವ ದೊಡ್ಡದ್ ಬೇಕೇ ಬೇಕು ಮನೇಲಿ.
ಹೌದೌದು.
ಆಮೇಲೆ ಈಗ ನೋಡಿ ಮೇಲೆ ಬೇಜಾರ್ ಮಾಡ್ಕೊಂಬೇಡಿ, ಈಗ ಹೆಚ್ಚು ಕಮ್ಮಿ ಬೆಳಗ್ಗೆ ಒಂದು 50 ಜನ ಬಂದರು, ಬರ್ತಾ ಇರ್ತಾರೆ.
ಹ್ಮ್
ಈಗ ನೀವು ಬಂದ್ರಿ, ಏನಕ್ಕೆ ಬಂದ್ರಿ? ನಮ್ಮ ಬಸವಣ್ಣ ದೇವ್ರು ಇರೋಕ್ಕೆ, ಅದು ದೊಡ್ಡ ಎತ್ತಿರೋದಕ್ಕೆ ಬಂದು ನಮ್ಮನ್ನ ಭೇಟಿ ಮಾಡೋದು, ಮಾತಾಡ್ಸೋದಾಗ್ಬೋದು, ಒಂದು ವಿಡಿಯೋ ಮಾಡೋದಾಗ್ಬೋದು, ಅದೊಂದು ಆಗ್ಬಿಟ್ಟಿದೆ.
ಹೌದು. ಹ್ಮ್ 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 ಹೌದು.
ನನಗೂ ದೊಡ್ಡ ತಿರ್ಲಿ ಮನೇಲಿ ಅಂತ ಮೇಡಮ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಅದಕ್ಕೆ 2 ಎತ್ತು 3 ಎತ್ತು ಸಾಕ್ತಾ ಇದೀನಿ.
ಹ್ಮ್
ನಾವು ಯಾವ್ದಾರ ಫಂಕ್ಷನ್ಸ್ಗೆ ಯಾವ್ದು ರೆಡಿ ಆಗುತ್ತೆ ಎರಡನ್ನು ಬಿಡ್ತೀನಿ.
ಹಾ
ಇಲ್ಲ ನಮ್ಮ ಪಕ್ಕ ಅರ್ಜುನ ಕೂಟ ಸಿಕ್ಕಿದಾಗ ಅವೆರಡನ್ನ ಕೂಟ ಮಾಡಿ ಇಟ್ಕೋತೀನಿ.
ಹಾ ಇಟ್ಕೊಳ್ತೀರಾ?
ಹಾಂ
ಓಕೆ. ಸದ್ಯಕ್ಕೆ ಅರ್ಜುನನ ಯಾರಿಗೂ ಕೊಡಲ್ಲ. ಒಳ್ಳೆ ಕೂಟ ಸಿಕ್ಕಿದ್ರೆ ಕೂಟ ಮಾಡಿ ನಾವೇ ಉಳಿಸ್ಕೊಳ್ತೀವಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಕೂಟ ಸಿಗ್ಲಿ, ಒಂದು ಒಳ್ಳೆ ಪೇರ್ನ ನಾವು ಕೂಡ ನೋಡೋ ಹಂಗಾಗ್ಲಿ ಅಂತ ಆಶಿಸ್ತೀವಿ ಸರ್. ಬನ್ನಿ ಸರ್, ಈಗ ಈ ಕಡೆ ಇರುವಂಥದ್ದು ನೋಡೋಣ.
ಖಂಡಿತ ಮೇಡಮ್.
ಸರ್, ನೀವು ಮುಡುಕುತೊರೆ ಜಾತ್ರೆ ಮಾಡ್ತೀರಾ ಅಂತ ಅನ್ಸುತ್ತೆ ಅಲ್ವಾ?
ಹೌದು ಮೇಡಮ್, ನಾವು ಮುಡ್ತಾರೆ ಯಾವಾಗ್ಲಿಂದನೂ, ನಮ್ಮ ತಾತ ಮುತ್ತಾತನ ಕಾಲಿಂದನೂ ಮುಡ್ತಾರೆ ಮಾಡೋದು ನಾವು.
ಹಾ ಹ್ಮ್ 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 ಹ್ಮ್
ಇದು ಅರ್ಜುನನ ಕೂಟ ಮೇಡಮ್. ಇದು ಇದ್ದಿದ್ದು ಸ್ವಲ್ಪ ಕೊಂಬೆಲ್ಲ ಬೆವ್ತ್ಕೊಂಡಂಗೆ ಆಗಿತ್ತು.
ಹಾ
ನಾನೇ ಪ್ಯಾಚ್ ತೆಗ್ಸ್ಬಿಟ್ಟು ಅಷ್ಟು ದಿನಕ್ಕೂ ಎಣ್ಣೆ ಸ್ಪ್ರೇ ಮಾಡ್ತಾ ಇರ್ತೀವಿ.
ಹಾ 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 ಹಾ
ಇನ್ನೊಂದು 10-15 ದಿನ ಒಣಗಿದ್ಮೇಲೆ ತಿರ್ಗಿ ಅದೇ ಥರ ಸೇಮ್ ಪ್ಯಾಚ್ ಮಾಡಿಸ್ತೀನಿ.
ಹ್ಮ್ Okay okay. ಹ್ಮ್
ಆಮೇಲೆ ಸ್ವಲ್ಪ ನಾನು ತಗೊಂಡಾಗ ಈ ಕಲರ್ ಕಣ್ಣು ಬಳೆ ಇದೆಯಲ್ಲ, ಸ್ವಲ್ಪ ಈ ಕಲರ್ ವೈಟ್ ಇತ್ತು.
ಹ್ಮ್ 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 ಹ್ಮ್
ಈ ನಮ್ಮ ಫುಡ್ಗೂ ನೀರಿಗೂ ಯಾವ ಚೇಂಜ್ ಆಗಿಲ್ಲ, ಇದೊಂದೇ ನಮ್ಮ ಹತ್ರ ಎತ್ತು ಚೇಂಜ್ ಆಗ್ಬಿಡ್ತು ಸ್ವಲ್ಪ ಕಲರು.
ಓಕೆ ಓಕೆ ಓಕೆ. ಹಾ ಹ್ಮ್ ಹ್ಮ್ ಹ್ಮ್.
ಈಗ ಬರ್ತಾ ಇದೆ ಒಂದು ಆಲ್ಮೋಸ್ಟ್ ಆಲ್
ಸರ್, ಈಗ ಜಾತ್ರೆಗೆ ಇನ್ನೂ ಹೋರಿಗಳನ್ನ ಅಂದ್ರೆ ತರ್ಬೇಕಾ?
ಮೇಡಮ್. ಖಂಡಿತ ಇವಾಗ 15 ಡೇಸ್ ಬ್ಯಾಕ್ ಕೊಂಬ್ ಮಾಡೋ ದಿನ ಎಲ್ಲ ಆಲ್ಮೋಸ್ಟ್ ಒಂದು 6 ಜೊತೆ ಇದ್ವು ನಮ್ಮ ಹತ್ರ ಇಲ್ಲೇನೆ.
ಹಾ, ಆಕ್ಚುಲಿ ಹೌದು.
ನಾವು ಲಾಸ್ಟ್ ವಿಡಿಯೋ ನೋಡಿರ್ಬೇಕು ಅನ್ಸುತ್ತೆ ನೀವು.
ಹಾ ಹ್ಮ್
6 ಜೋಡಿ ಇದ್ವು, 5 ಜೊತೆ ಕೂಟದಿತ್ತು, 2 ಒಂಟಿ ಇದ್ವು, ಎರಡಲ್ಲಿ ಒಂದು ಕಡೆ ಒಂದು.
ಹಾ ಹಾ
ನನಗೆ ಈ ವಿಡಿಯೋ ಮಾಡಿ ನಮ್ಮ ಇನ್ಸ್ಟಾಗ್ರಾಮ್ ಅದಕ್ಕೆಲ್ಲ ಬಿಟ್ವಿ, 3 ದಿನಕ್ಕೆ 3 ಜೊತೆ ಖಾಲಿ ಆಗ್ಬಿಟ್ಟು.
ಹಾ ಓಕೆ. ಹಾ
ಮೊನ್ನೆ ಒಂದು ಒಂಟಿ ಒಂದು ಕೊಟ್ಟೆ, ಇನ್ನೊಂದು 3 ಜೊತೆ ಇದ್ವು.
ಹಾ ಹ್ಮ್
ಇನ್ನೊಂದು ಒಂಟಿ ತೊಗೊಂಡಿದ್ದೀನಿ ಅಲ್ಲಿ ನಮ್ಮ ಮಂಡ್ಯದ ಕಿರಣಮ್ಮಲ್ಲಿದೆ.
ಹಾ
ಅದಕ್ಕೆ ಇನ್ನೊಂದು ಕೂಟ ಮೊನ್ನೆ ನೋಡ್ಕೊಂಡ್ ಬಂದಿದ್ದೀವಿ, ಅದಕ್ಕೊಂದು ಕೂಟ ಹಾಕಿ ಇಲ್ಲಿ ಹಾಕೊಂಬರ್ಬೇಕು.
ಹ್ಮ್
ಅದೇ ನೀವು ಬರ್ತೀರ ಆಮೇಲೆ ಹಾಕೊಂಬರೋಣ ಅನ್ಕೊಂಡೆ, ಅಲ್ಲಿಂದ ಗಾಡಿ ಬರಲಿಲ್ಲ, ಲೇಟ್ ಆಗೋಯ್ತು.
ಹಾ ಓಕೆ. ಹಾ
ಇನ್ನೊಂದು ನೆಕ್ಸ್ಟ್ ವೀಡಿಯೋಲಿ ಖಂಡಿತ ಅದನ್ನ ತುಂಬ ಚೆನ್ನಾಗಿದೆ.
ಹಾ
ಅವನು ಮುದ್ದು ಮುದ್ದಾಗಿದೆ ವೈಟ್ ಎರಡೂ, ಚಿಕ್ಕವಾದ್ರೂ ಚೊಕ್ಕವಾಗಿದ್ದಾವೆ.
ಓಕೆ. ಹಾ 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 ಓಕೆ.
ಅವು ಕಡೆಯಲ್ಲೇನೆ ಈಗ ಆರಲ್ಲಿಂದ ಕಡೆಗೆ ಬಂದಿದ್ದಾವೆ.
ಹ್ಮ್ ಓಕೆ. ಸೊ ಈಗ ಜಾತ್ರೆ ಅಷ್ಟರಲ್ಲಿ ಇನ್ನೊಂದು 2-3 ಜೊತೆ ಅಂತೂ ಮಾಡ್ತೀರಾ?
ಹ್ಞೂ ಮೇಡಮ್ ಮಾಡ್ತೀನಿ.
ಹಾ
ನನಗೆ ಇಷ್ಟೇ ಜೊತೆ ಅಷ್ಟೇ ಜೊತೆ ಅಂತಿಲ್ಲ, ನನ್ಗೆ ಒಳ್ಳೆಯವು ಒಂದು 4 ಜೊತೆನೋ 5 ಜೊತೆನೋ 2 ಜೊತೆನೋ ಯಾವ ಇರ್ತವೆ ಅವನ್ನ ಮಾಡ್ತೀನಿ.
ಹ್ಮ್ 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 ಓಕೆ. ಸೊ ನಿಮ್ಗೆ ಇಷ್ಟ ಆಗಂತ ಸಿಕ್ಕಿದ್ರೆ ತಗೊಳ್ತೀರಾ?
ಹೌದೌದು ಖಂಡಿತ.
ಓಕೆ. ಹ್ಮ್
ನನಗೆ ಕೆಟ್ಟೋಗಿರ್ಲಿ ಮೇಡಮ್, ಬಣ್ಣನೇ ಕಡಿಮೆ ಇರಲಿ, ನಂಗೆ ತಿನ್ನೋ ಬಾಯ್ ಚೆನ್ನಾಗಿರ್ಬೇಕು.
ಹ್ಮ್ ಬಣ್ಣ ಬರ್ಸ್ಕೊಳ್ತೀರಾ? ಹ್ಮ್ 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 ಹ್ಮ್
ನಾನು ಬೇಕಾದ್ರೆ 6 ತಿಂಗಳು ಇಟ್ಕೊಂಡು ಮೇಯ್ಸೋದಾಗ್ಲಿ, ಅವಕ್ಕೆ ಅಂತಾನೆ ಸಪ್ರೇಟ್ ಫುಡ್ ಆಗ್ಬೋದು, ಮೇವಾಗ್ಬೋದು ಇಟ್ಬಿಟ್ಟು ಸ್ಟಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ.
ಹಾ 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 ಓಕೆ.
ತಿನ್ನೋ ಎತ್ತಾಕ್ಬೇಕು, ಸುಮ್ಮನೆ ತಿಂತಾ ಇರ್ಬೇಕು. ನಾವು ಕೊಟ್ಟಿದ್ದು ತಿನ್ಬೇಕಷ್ಟೇ, ಅಂಜಾಡಬಾರ್ದು ತಿನ್ನೋ ಉಣ್ಣಕ್ಕೆ.
ಹ್ಮ್ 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 ಹೌದು. ಸೊ ಪ್ರತಿ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಈ ವರ್ಷ ಎತ್ತುಗಳು ತುಂಬಾ ಕಡಿಮೆ ಇದೆ ಅಂಡ್ ಎತ್ತಿನ ಬೆಲೆ ಕೂಡ ತುಂಬಾ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆ ಅಲ್ವಾ ಸರ್?
ಹೌದು ಮೇಡಮ್, ಹೌದು, ತುಂಬಾನೇ ತುಂಬಾನೇ ಕಡಿಮೆ ಆಗಿದೆ.
ಆಕ್ಚುಲಿ ಎತ್ತುಗಳು ಸಿಗ್ತಾನೆ ಇಲ್ಲ ಅಂತ ಹೇಳ್ತಾ ಇದಾರೆ.
ಈಗ ಲಾಸ್ಟ್ ಸರಿ ಹೆಚ್ಚು ಕಮ್ಮಿ ನೀವು ಲಾಸ್ಟ್ ಸರಿಗೆ ಸ್ವಲ್ಪ 50% ಕಡಿಮೆ ಆಗ್ಬಿಟ್ಟಿದೆ.
ಹೌದು. ಹ್ಮ್ ಹ್ಮ್
ಹೋರಿಗಳು ಏನಿದಾವೆ 50% ಕಡಿಮೆ ಆಗಿದ್ದಾವೆ.
ಹ್ಮ್
ಅದೇ 50% ರೇಟ್ ಜಾಸ್ತಿ ಆಗಿದೆ. ಈಗ 3 ಲಕ್ಷದೆಲ್ಲ 4.5 ಲಕ್ಷ ಆಗಿದೆ.
ಹೌದು. ಹಾ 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 ಓಕೆ.
ಏನು ಮಾಡೋಕ್ಕಾಗಲ್ಲ ಮೇಡಮ್, ರೈತರು ಸಾಕ್ತಾ ಇರ್ತಾರೆ, ಅವ್ರಿಗೆ ಕೊಟ್ಟು ತಂದಿರ್ತಾರೆ ಬೇರೆ ಕಡೆ.
ಹ್ಮ್ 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 ಹ್ಮ್.
ಈಗ ಒಂದು ಸಣ್ಣ ಸಣ್ಣ ಕರುನೇ ಈಗ 1 ಲಕ್ಷ 1.5 ಲಕ್ಷ ಇಲ್ಲದೆ ಕೊಡಲ್ಲ ಯಾರೂ.
ಹೌದು. ಹ್ಮ್ ಹ್ಮ್.
ಒಳ್ಳೆ ಕರು ಹುಟ್ಟಿದ್ರೆ 1.5 ಲಕ್ಷ ಕೊಡಲೇಬೇಕು ಹುಟ್ಟಿದ ಮನೇಲಿ. ತಂದು ಸಾಕಿ ನಾವು ಎಲ್ಲಿಗೆ ಮಾರೋದು ಮೇಡಮ್ ರೈತರು?
ಹಾ, ಹೌದು. ಇಷ್ಟು ವರ್ಷಗಳು ಕಂಪೇರ್ ಮಾಡಿದ್ರೆ ಈಗ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ.
ತುಂಬಾನೇ ಮೇಡಮ್, ನಾವೇ ನೋಡ್ತಾ ಇದೀನಲ್ಲ ಈಗ.
ತುಂಬಾ ಜಾಸ್ತಿ ಆಗಿದೆ. ಹೌದೌದು.
ನಾನು ಮೇಡಮ್ ಸುತ್ತಾ ಇದೀನಿ ಬೇರೆ ಎಲ್ಲ ಮನೇಲೇ ಇರ್ತಲ್ಲ, ಮನೆ ಎಲ್ಲ ಬೈತಾರೆ, ಸುತ್ತನೇ ಇದೀವೆಲ್ಲ ಒಂದೇ ಎಲ್ಲ ಕಡೆನೂ.
ಹಾ ಹಾ ಹಾ. ಓಕೆ. ಹಾ.
ದನಿನ ರೇಟ್ ಅಂತೂ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ.
ಹೌದೌದು. ಹ್ಮ್
ಇಲ್ಲಿ ಏನು ಮಾಡೋಕ್ಕಾಗಲ್ಲ, ರೈತರು ಅವರು ತಂದಿರ್ತಾರೆ, ಅವ್ರು ಸಾಕಿರ್ತಾರೆ.
ಹ್ಮ್
ಈಗ ಅವರು ಲಾಸ್ ಮಾಡಿ ತಂದಿದ್ರು ಹೆಂಗ್ ತರಕಾಗುತ್ತೆ?
ಹ್ಮ್ ಹ್ಮ್ ಹ್ಮ್.
ಅವ್ರು ಕೊಡಲ್ಲ, ಲಾಸ್ ಮಾಡಂತ ಅವರಂತೂ ಕೊಡಲ್ಲ, ಅವರು ಲಾಭ ಕೊಡ್ಬೇಕು, ತರಬೇಕು.
ಹೌದೌದೌದು. ಹ್ಮ್ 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 ಹ್ಮ್.
ಈಗ ಅವ್ರ ಮನೆ ಉದ್ಧಾರ ಆಗ್ಬೇಕು, ತಂದವ್ರ ಮನೆ ಉದ್ಧಾರ ಆಗ್ಬೇಕು, ಆ ಥರ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನಾನು ಎಲ್ಲರಿಗೂ ಹೇಳೋದೆ, ನೀನ್ ಸಾಕಿದ್ಯಪ್ಪ ನೀನ್ ತಗೋ, ನಮಗೂ ಒಂದಷ್ಟು ಸಿಗಂಗೆ ಸಿಗೋದ್ ಬೇಡ, ಕೊನೆ ಗಂಟಾರು ಆಗ್ಲಿ ಹಂಗಾರ ಕೊಡಪ್ಪ ಅಂತ ಕೇಳ್ಕೊತೀವಿ ಎಲ್ಲರೂ, ಆ ಥರ ಮೇಡಮ್.
ಹ್ಮ್ ಹ್ಮ್. ಹಾ ಹಾ ಹಾ. ಓಕೆ ಓಕೆ. ಸೊ ಬನ್ನಿ ಸರ್, ಆ ಕಡೆ ಇರುವಂತಹ ಹೋರಿಗಳನ್ನ ನೋಡೋಣ.
ಹಾಂ ಮೇಡಮ್, ಈ ಹೊಸ ಕೂಟ ಇದು ಚಿಕ್ಕಮಗಳೂರು ತೇಗೂರಲ್ಲಿ ತೊಗೊಂಬಂದೆ.
ಹ್ಮ್
ಅದ್ರ ಜೊತೆ ಒಂದು ಮೊನ್ನೆ ಒಂದು ಒಂಟಿ ಕೊಟ್ಟು ಸ್ಪೆಕ್ಕಿಂದ ಹೊಡೆದಿತ್ತು.
ಹ್ಮ್ ಹ್ಮ್.
ಇದೂ ಅಜ್ಜನ್ಪುರ ಹತ್ರ ಪಕ್ಕದಲ್ಲಿತ್ತು ಮೇಡಮ್. ಇದನ್ನು ಏನು ಮಾಡಿದೆ, ಇದನ್ನ ಎರಡನ್ನೂ ಹೊಸ ಕೂಟ ಮಾಡಿ ಕೊಂಬ್ ಮಾಡಿಸಿದ್ದೀನಿ.
ಓಕೆ ಓಕೆ. ಹಾ.
ಇವತ್ತು ಬೆಳಗ್ಗೆ ಎಲ್ಲ ಗಬೆ ಬಿಚ್ಚಾಕಿದೆ.
ಹ್ಮ್ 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 ಹ್ಮ್.
ಇದು ಇನ್ನೊಂದು ವಾರ ಇರಲಿ POP ಅಂತ ಹೇಳಿ ಹಂಗೆ ಬಿಟ್ಟಿದ್ದೀನಿ ಮೇಡಮ್.
ಹಾಗೆ ಬಿಟ್ಟಿದ್ದೀರಾ? ಓಕೆ. ಸೊ ಇದು ಚಿಕ್ಕಮಗಳೂರು ತಂದೆ
ಇದು ಅಷ್ಟೇ, ಈಗ ಆರಲ್ಲಿಂದ ಜಸ್ಟ್ ಕಡೆಗೆ ಅದು ಇದು ಎರಡನ್ನು ಕಡೆ ಮೇಡಮ್.
ಕಡೆಗೆ ಬಂದಿದೆ.
ನನ್ನ ಕಡೆ ಐತೆ ತುಂಬ ಇಷ್ಟ ಮೇಡಮ್.
ಓಕೆ. ಹ್ಮ್.
ಸಣ್ಣ ಪುಟ್ಟ ತರ್ತೀನಿ, ಇರ್ತಾವೆ ಒಂದು ತಿಂಗಳು, ಅವು ನನ್ನ ಅದಷ್ಟಕ್ಕೆ ಅವು ಖಾಲಿ ಆಗ್ಬಿಡ್ತವೆ, ಅವ್ರ ಫ್ರೆಂಡ್ಸ್ ಬಂದು ತಗೊಂಡು ಹೋಗ್ತವೆ.
ಹಾ. ಓಕೆ ಓಕೆ. ಹಾ,
ನನ್ನ ಕಡೆಯಲ್ಲತ್ತೆ ನಂಗೆ ತುಂಬ ಇಷ್ಟ. ಆಗಿಂದನೂ ನಾನು ಕಡೆಯಲ್ಲೇ ಕಟ್ಕೊಂಬಂದ್ರೆ ಕಡೆ ಸ್ವಲ್ಪ ಚಿಕ್ಕದವಲ್ಲ ಚೊಕ್ಕವಾಗಿದ್ದಾವೆ ಎರಡು ಜಾತಿ ಮೇಲೆ ಕಡೆಯಲ್ಲ, ಅದನ್ನು ಚೆನ್ನಾಗಿದೆ
ಕಟ್ಕೊಂಡು ಬರ್ತಾ ಇರೋದು. ಓಕೆ. ಸೊ ಇಷ್ಟ ಕಡೆಯಲ್ಲಿ. ಹಾ ಹಾ ಹಾ. ಓಕೆ. ಹ್ಮ್. ಸೊ ಮೊನ್ನೆ ದಸರಾದಲ್ಲಿ ಕಟ್ಟಿದಂತಹ ಹೋರಿಗಳು ಸರ್?
ಮೇಡಮ್. ಅದು ನಾನೇ ಕೊಟ್ಟಿದ್ದು ತೊಗೊಂಬಂದಿದ್ದೆ, ಒಂದು ಜೊತೆ ಗಾಡಿ ಕಟ್ಟಿದ್ದು, ಫಿರಂಗಿ ಕಟ್ಟಿದ್ದು, ಇನ್ನೊಂದು ಜೊತೆ ಇಲ್ಲೇ ತೊಗೊಂಬಂದಿದ್ದೆ, ಸಾಕಿತ್ತ ಅದನ್ನ ನೀನು ಬಂದಿಲ್ಲ ಲಾಸ್ಟ್ ವೀಡಿಯೋಲಿ ನೋಡಿದ್ರಲ್ಲ.
ಹ್ಮ್. ಹಾ.
ಅವನ್ನ ಈಗ ಒಂದು GKK ಬಂದಾಗ ಒಂದು ವೀಕೆಂಡ್ ಬಂದು ಬಂದು ಹೋಗ್ತಾರೆ ನೋಡೋಕ್ಕೆ, ಓರಿಬೇಕು ಅಂತ.
ಹ್ಮ್ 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 ಹ್ಮ್.
ಅವ್ರ ಹುಡುಗರು ನಮ್ಮ ಸ್ನೇಹಿತರನ್ನೇ, ಗುಂಡೂರವರು, ಅವರು ನಮ್ಮ ಸ್ನೇಹಿತರನ್ನೇ. ಅಲ್ಲೇ ಬಂದು ಅಲ್ಲೇ ಕುತ್ಕೊಂಡ್ಬಿಟ್ರು ವ್ಯಾಪಾರಕ್ಕೆ.
ಓಕೆ ಓಕೆ. ಹಾ.
ನಾನು ಇಲ್ಲಿ ದಿನ ಬಂದಿದ್ರು ಅಲ್ಲಿ ಕೂತ್ಕೊಳ್ಳೋದು ವ್ಯಾಪಾರಕ್ಕೆ, ಇಲ್ಲಪ್ಪ ವ್ಯಾಪಾರ ಮನೆಗೆ ಬನ್ನಿ ಅಂದೆ.
ಹ್ಮ್ ಹ್ಮ್.
ಅದು ಮನೆ ನಮ್ಮ ಮಂಡ್ಯ ಕಿರಣ ಅಂತಿದ್ದಾರೆ, ಹೋರಿ ಸಿನ್ನಪ್ಪ ಅವ್ರ ಮಗವರು.
Okay okay.
ನಮ್ಮ ಬಾರಿ ಆತ್ಮೀಯ. ನಾನು ಎಲ್ಲೇ ಹೋದ್ರು ಇಬ್ರು ಜೊತೆನೆ, ಒಂದು ಹೋರಿ ತರಕ್ ಹೋಗ್ಲಿ ಒಂದು ಕುರಿ ಮರಿ ತರಕ್ ಜೊತೆನೆ ಇರ್ತೀವಿ ಯಾವಾಗ್ಲೂ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹಾ ಹಾ.
ಅವ್ರು ಕರ್ಕೊಂಡು ಕೂತ್ಕೊಂಡೇ ಬಿಟ್ರು ವ್ಯಾಪಾರಕ್ಕೆ.
ಹ್ಮ್ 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 ಹ್ಮ್
ನಾನು ಬೇಡ ಅಂತ, ಏ ಕೂಡ ಬಂದರೆ ನಾವು ಹೊಸ ಮಾಡವ, ಈಗ ಅವು ಒಂದು 4-5 ತಿಂಗಳ ಮೇದಾವೆ, ನಿಂಗೂ ಎಲ್ಲ ಎಲ್ಲ ಕಡೆ ಫಂಕ್ಷನ್ಸ್ ಎಲ್ಲ ಹೆಸರು ಮಾಡವೆ ಕೊಡು ಅಂತೇಳಿ ಅವನ್ನ ಕೊಟ್ವಿ ಮೇಡಮ್.
ಹ್ಮ್. ಹಾ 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 ಹಾ.
ಅದು ಕೊಟ್ಟಿದ್ದ ದಿನನೇ ನೋಡಿದ್ವಿ ಅಲ್ಲೇನೆ, ನೋಡ್ಕೊಂಡು ಇನ್ನೊಂದ್ ಕಡೆ ಸಿಕ್ಕಿದ್ರು ಸಂದೀಪ್ ಅವರು.
ಓಕೆ ಓಕೆ. ಹಾ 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 ಹಾ
ಕೊಟ್ಟ ದಿನನೇ ಅದು ನೋಡಿದ್ವಿ, ಇಷ್ಟ ಆಯ್ತು.
ಹಾ. ಹ್ಮ್.
ತಿರ್ಗಾ ಅದು ಮನೆಗೆ ತೊಗೊಂಬಂದ್ವಿ.
ತಗೊಂಡ್ ಬಂದ್ರಿ. ಓಕೆ. ಸೊ ಅದು ಕೂಡ ಒಂದು ಹೆಸರು ಮಾಡಿದಂತಹ ಹೋರಿಗಳು. ಸೊ ದಸರಾದಲ್ಲೂ ಪಾರ್ಟಿಸಿಪೇಟ್ ಮಾಡಿತ್ತು ಅಂಡ್ ಕೃಷಿ ಮೇಳದಲ್ಲೂ ಕೂಡ ಭಾಗವಹಿಸಿತ್ತು ಆ ಒಂದು ಹೋರಿಗಳಲ್ವಾ?
ಹೌದು ಮೇಡಮ್.
ಹಾ
ಆ ಪಿರಂಗಿ ಕಟ್ಟಿದ್ದು ಅವನ್ನ ಕೆ ಎನ್ ದೊಡ್ಡಿ ಹತ್ರ ಕೊಟ್ವಿ ಮೇಡಮ್. ಅವನು ಹಿರಿಯೂರಿಂದ ತೊಗೊಂಬಂದಿದ್ದೆ, ಕೆ ಎನ್ ದೊಡ್ಡಿಗೆ ಕೊಟ್ಟೆ.
ಹಾ ಹಾ ಓಕೆ ಓಕೆ. ಹಾ.
ಅವ್ರ ಸ್ನೇಹಿತರು ಬಂದಿದ್ರು, ಅವ್ರ ಫೋನಲ್ಲಿ ವ್ಯಾಪಾರ.
ಹ್ಮ್
ನಾನೇನು ಬೇರೆ ಥರ ದುಬಾರಿ ಹೇಳ್ಕೊಂಡು ಹೇಳ್ಕೊಂಡು ಗಂಟೆಗಟ್ಟಲೆ ಮಾಡಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಎರಡೆರಡೇ ಮಾತು, ನೋಡಪ್ಪ ನಂಗೆ ಇಷ್ಟ ಆಗೈತೆ, ನಾನು ಗಂಟು ಬಿಟ್ಟು ಕೊಡಲ್ಲ, ನಂಗೆ ಬರೀ ಖರ್ಚು ಕೊಡ್ರಿ, ನಂಗೇನು ಜಾಸ್ತಿ ಲಾಭ ಬೇಡ ಅಂತೇಳಿ ಹಿಂಗೇನೆ 10 ನಿಮಿಷ ಬರೀ ಫೋನಲ್ಲಿ ಮಾಡಿದ್ರು.
ಹಾ ಹಾ
ಮಾರ್ನೆಗೆ ಬಂದರು, ಬಂದೆ ನಾನು ಫೋನ್ ಮಾಡಲ್ಲ, ಕ್ಯಾಶ್ ಕೊಟ್ಟು ಹಾಕೊಂಡು ಹೋಗ್ತಾನೆ ಇದ್ರು.
ಓಕೆ. ಹಾ ಓಕೆ.
ಹಂಗೆ ಅವ್ರು ತುಂಬ ಚೆನ್ನಾಗಿ ಮೇಡಮ್. ಈ ಥರ ಸೈಜ್ ಇದ್ವು.
ಹಾ ಹ್ಮ್ ಹ್ಮ್
ಸೈಜ್ ಲಾಸ್ಟ್ ವೀಡಿಯೋ ನೋಡ್ಬೇಕು, ಲಾಸ್ಟ್ ಸರಿ ಅಂತ ನಮ್ಮ ಮನೆಗೆ ಬಂದಿದ್ವು ಅವು, ಮುಡ್ತಾರೆಯಲ್ಲಿ ಬಂದಿದ್ರು.
ಹ್ಮ್ ಹ್ಮ್ ಓಕೆ ಓಕೆ. ಸೊ ಚೆನ್ನಾಗಿದೆ ಸರ್ ಈ ಒಂದು ಹೋರಿಗಳು.
ಬರುತ್ತೆ ಅಂತ ಅಂದ್ರೆ ಈ ಹಿಂಗ್ ಸಾವಿರದ ಆಗಲ್ಲ ಮೇಡಮ್, ಎರಡಕ್ಕೂ ಎರಡು ಮೈ ಮೇಲೆ ಕರು ಬರ್ತಾವಲ್ಲ, ಹಂಗೆ ಮೈ ಮೇಲೆ ಬರ್ತವೆ.
ಅದೇ ಅದೇ. ಹೌದೌದು. ಹಾ, ಹಂಗ್ ಬರುತ್ತೆ ಸರ್. ಮುಡುಕುತೊರೆ ಜಾತ್ರೆ ವಿಶೇಷತೆ ಹೇಳೋದಾದ್ರೆ ಸರ್, ಸೊ ನೀವು ಜಾತ್ರೆ ಮಾಡ್ತೀರಾ ಮುಡುಕುತೊರೆದು?
ಹ್ಞೂ ಮೇಡಮ್, ಜಾತ್ರೆ ಮಾಡ್ತೀವಿ. ಲಾಸ್ಟ್ ಟೈಮ್ ನೀವು ನೋಡ್ದಂಗೆ ಮಾಡ್ತಾ ಇರ್ತೀವಿ madam.
ಡೇಟ್ ಏನಾದ್ರೂ ಹೇಳೋಕ್ಕಾಗುತ್ತೆ sir?
Date actually February first week ಇರೋದು ಅದು ತೇರು.
ಹ್ಮ್
ಫಸ್ಟ್ ವೀಕ್ ಅರೌಂಡ್ 8-9 ತಾರೀಕೇನೋ ಇದೆ.
ಹ್ಮ್
ನಾವು 3 ದಿನ 2 ದಿನ ಮುಂಚೆ ಅಂತಲೇ ನಾವು ದನ ಕಟ್ಟೋರೆಲ್ಲ ಖಾಲಿ ಮಾಡ್ಕೊಡ್ಬೇಕು ಅಲ್ಲಿ ಊಟ ಮಾಡೋರಿಗೆ.
ಹ್ಮ್ ಜಾನ್ವರಿ ಎಂಡಲ್ಲಿ ಸ್ಟಾರ್ಟ್ ಆಗ್ಬೋದು ಅಂತ.
ಜನವರಿ ಎಂಡಲ್ಲಿ ಏನು ಅಮಾವಾಸ್ಯೆ ಬರ್ತಿಲ್ಲ ಅಂದರೆ ಫೆಬ್ರವರಿ 1 ಅವರು ಬರುತ್ತೆ.
ಹ್ಮ್
ನಾವು ಅಮಾವಾಸ್ಯೆ ಕಟ್ಟೋರು ಕಟ್ತಾರೆ, ಅಮಾವಾಸ್ಯೆ ಮಾಡಿ ನಾವು ಹೋಗ್ತೀವಿ ಮೇಡಮ್.
ಸೊ ಆಕ್ಚುಲಿ ಏನಂತಂದ್ರೆ ಮುಡುಕುತೊರೆ ಜಾತ್ರೆ ಡೇಟ್ ಇನ್ನೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಕನ್ಫರ್ಮ್ ಆಗಿ ಗೊತ್ತಾದ್ಮೇಲೆ ಆ ಡೇಟನ್ನ ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕರೆಕ್ಟ್ ಆಗಿರುವಂಥ ಕನ್ಫರ್ಮ್ ಆಗಿರುವಂಥ ಡೇಟ್ ಗೊತ್ತಾದ್ಮೇಲೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದ್ಸಲಿ ನಾನು ಕೂಡ ಅದನ್ನ ನಿಮಗೆ ಡೇಟನ್ನ ತಿಳಿಸ್ತೀನಿ. ಸರ್, ಜಾತ್ರೆಯ ವಿಶೇಷತೆ ಹೇಳೋದಾದ್ರೆ ಸರ್?
ಮೇಡಮ್, ಆ ಜಾತ್ರೆ ವಿಶೇಷತೆ ಅಂತ ಹೇಳಕ್ಕಂದ್ರೆ ಇಡೀ ಕರ್ನಾಟಕಕ್ಕೆ, ನನಗಿಂತ ಹಿರೀಕರು ಗೊತ್ತಿರ್ಬೇಕು ನಮ್ಗೆಲ್ಲ, ಹೋದ್ರೆ ಕೇಳಿ ನೋಡ್ರಿ, ಇಡೀ ಕರ್ನಾಟಕಕ್ಕೆ ನಮ್ಮ ಮುಡ್ತರ ಜಾತ್ರೆ ಫೇಮಸ್.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ದೊಡ್ಡ ಜಾತ್ರೆ ಆಗ್ಬೋದು, ದೊಡ್ಡ ಓರಿಗಳಾಗ್ಬೋದು, ಜನ ಸೇರೋದ್ರಲ್ಲಾಗ್ಬೋದು, ಅದು ಭಾರಿ ದೊಡ್ಡ ಜಾತ್ರೆ ಮೇಡಮ್.
ಹ್ಮ್ ಓಕೆ. ಹ್ಮ್ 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 ಓಕೆ. ಹಾ.
ಈಗಿನ ಬರ್ತಾ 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 ಎಲ್ಲ ಕಂಪ್ಲೀಟ್ ಎಲ್ಲಾನು ಕಡಿಮೆ ಆದ್ವು, ಜನ ದನ ಎಲ್ಲ ಕಡಿಮೆ ಆದ್ವಲ್ಲ, ಸ್ವಲ್ಪ ಬರ್ತಾ ಚಿಕ್ಕ ಚಿಕ್ಕ ಜಾತ್ರೆ ಆಗ್ಬಿಟ್ಟು ಇಲ್ಲ ದನ ಕಟ್ಟೋರು ತುಂಬ ಕಡಿಮೆ ಆಗ್ಬಿಟ್ರು ಮೇಡಮ್.
ಹ್ಮ್ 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 ಹೌದಾ? ಈಗ ಅಷ್ಟು ಸೇರಲ್ಲ ಅಂತ ಈಗ? ಓಕೆ ಓಕೆ.
ಈಗ ನಾನು ಕಟ್ಟೋ ಜಾಗ ಹಿಂದೆ ಸುತ್ತ ನಮ್ಮ ಇಡೀ ಮೈಸೂರು ಭಾಗ ಕಟ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಒಂದ್ 2 ಮನೆ 2 ಕಡೆ ಅವ್ರು ಕಟ್ಟೋದು ಬಿಟ್ರೆ ಅಲ್ಲಿ ನಮ್ಮ ಜಾಗದಲ್ಲಿ ಯಾರು ಕಟ್ಟಲ್ಲ, ಮುಂದ್ ಮುಂದೆ ಮುಂದ್ ಮುಂದೆ ಹೋಗ್ತಾರೆ.
ಕಟ್ಟಲ್ಲ. ಹ್ಮ್ ಹೌದಾ?
ಸೊ ಜನನು ಹಂಗೆ ಕಡಿಮೆ ಆಗ್ತಾರೆ ಮೇಡಮ್.
ಓಕೆ.
ಈಗ ಹೆಂಗೆ ನೋಡಿ ಗೊತ್ತಾ ಮೇಡಮ್, ರೈತರು ಈಗ ನಮ್ಮ ತಾತವ್ರು ಮಾಡ್ತಾ ಇದ್ರು, ನಮ್ಮ ತಂದೆಯವರು, ಅದನ್ನ ನಾವು ಬಂದ್ವಿ, ಈಗ ಬೇರೆಯವರು ಅದನ್ನ ಬಿಟ್ಬಿಟ್ರು.
ಹ್ಮ್ ಹ್ಮ್
ಈಗ ಮಕ್ಳಿಗೆ ರೈತರನ್ನ ಎಜುಕೇಶನ್ ಕೊಟ್ರಲ್ಲ ಮೇಡಮ್, ಈ ಫೀಲ್ಡಿಗೆ ಬರ್ಲಿಲ್ಲ ಯಾರನ್ನು, ನಾವೇನೋ ಈ ಫೀಲ್ಡಿಗೆ ಧುಮುಕ್ಬಿಟ್ಟಿದ್ವಿ.
ಹ್ಮ್ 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 ಹ್ಮ್
ಹಂಗಾಗಿ ಸ್ವಲ್ಪ ತುಂಬಾನೇ ಕಡಿಮೆ ಆಗ್ಬಿಟ್ರು.
ಹಾ.
ಏನಕ್ಕೆ ಅಂದ್ರೆ ನಾನು ಒಂದು ರೈತರಿಗೊಂದು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ರೈತರು ಏನಕ್ಕೆ ಈಗ ರೈತರ ಮಕ್ಕಳು ರೈತರನ್ನೇ ಆಗ್ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಓದಿಸ್ತಾರೆ ಎಲ್ಲಾನು. ಈಗ ಅಲ್ಲಿ ಪ್ರತಿಯೊಂದು ಮನೇಲಿ ಒಂದು ಫ್ಯಾಮಿಲಿಲಿ ಈಗ ರೈತರ ಮಕ್ಕಳಲ್ಲಿ ಎಜುಕೇಶನ್ ಇರ್ಬೇಕು ಅಂತೇಳಿ ಎಜುಕೇಶನ್ ಕೊಡ್ತಾರೆ. ಅವರು ಈ ವ್ಯವಸಾಯಕ್ಕೆ ಬರ್ತಾ ಇಲ್ಲ.
ಹ್ಮ್ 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 ಓಕೆ.
ಅರ್ಥಾಯ್ತಾ ಮೇಡಮ್, ಅದನ್ನ ವ್ಯವಸಾಯಕ್ಕೆ ಬರ್ತಾ ಇಲ್ಲ.
ಈ ವ್ಯವಸಾಯಕ್ಕೆ ಬರ್ತಾ ಇಲ್ಲ ಅಂದಾಗ ಏನಾಯ್ತು, ಅವರು ಬೇರೆ ಕಂಪ್ನಿ, ನೀವು ಹೇಳಿದ ಕಂಪ್ನಿ ಆ ಕೆಲಸ ಗಿಲ್ಸಕ್ಕೆ ಹೋದಾಗ ಇಲ್ಲಿ ದನ ಕಟ್ಟೋ ಮನೇಲಿ ಯಾರು ಕಟ್ತಾರೆ ಮೇಡಮ್?
ಹ್ಮ್ ಹೌದು. ಹ್ಮ್ ಹೌದು.
ವ್ಯವಸಾಯ ಯಾರು ಮಾಡ್ತಾರೆ?
ಹಾಂ ಹಾಂ
ಯಾರು ಮಾಡಲ್ಲ. ಈ ವಿಡಿಯೋ ಮುಖಾಂತರ ಹೇಳೋದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ರೈತರಿಗೆ ಫಸ್ಟು ಒಂದು ಸ್ಥಾನಮಾನ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ರೈತರು ಮೇಲ್ ಬಂದಾಗ ರೈತರ ಮಕ್ಕಳು ನಾನು ಒಬ್ಬ ರೈತ ಆಗ್ಬೇಕು ಮುಂದೆ ಬರ್ತಾನೆ ಬಿಟ್ಟು, ರೈತರು ಹಿಂದಕ್ಕೆ ತಳ್ದಾಗ ಏನ್ ಮಾಡ್ತಾನೆ, ನಾನು ಓದ್ ದೊಡ್ಡನಾಗಿ ಮುಂದೆ ಹೋಗ್ಬೇಕಪ್ಪ ಅಂತ ಬರ್ತಾನೆ.
ಹ್ಮ್ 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 ಹ್ಮ್
ಈ ವಿಡಿಯೋ ಮುಖಾಂತರ ಹೇಳೋದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲ ಜನತೆಗೆ, ನಮ್ಮ ಹೈಯರ್ ಆಫೀಸರ್ ಆಗ್ಬೋದು, ನಮ್ಮ ರಾಜಕೀಯ ವ್ಯಕ್ತಿಗಳಾಗ್ಬೋದು, ಎಲ್ಲರಿಗೂ ಒಂದು ಸಣ್ಣ ಮನವಿ ನಂದು.
ಹ್ಮ್ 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 ಹ್ಮ್
ನಮ್ಮ ರೈತರಿಗೆ ನಮ್ಮ ದೇಶದ ಬೆನ್ನೆಲುಬು ನಮ್ಮ ರೈತರು.
ಹ್ಮ್ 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 ಹ್ಮ್
ನಮ್ಮ ರೈತರಿಲ್ಲದೆ ನಾವು ಯಾರೂ ಇಲ್ಲ.
ಹ್ಮ್
ರೈತರಿಗೆ ಒಂದು ಸ್ಥಾನಮಾನ, ರೈತರು ಮುಂದೆ ಬರಬೇಕು. ಮುಂದೆ ಬಂದಾಗ ಅವ್ರ ಮಕ್ಕಳು ದನ ಕರ ಸಾಕೋದಾಗ್ಬೋದು, ವ್ಯವಸಾಯ ಆಗ್ಬೋದು ಮಾಡ್ತಾರೆ.
ಹ್ಮ್ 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 ಓಕೆ.
ಈ ಮೊನ್ನೆ ಆಯ್ತು ಮಳೆ ಸೈಕ್ಲೋನು, ಏನ್ ಮೇಡಮ್, ಎಷ್ಟು ಜನದ್ದು ಫಸಲು ಹಾಳಾಯ್ತು ಅಂದ್ರೆ ಹೇಳಕ್ ಅಸಾಧ್ಯ.
ಹೌದು. ಹ್ಮ್
ಅವ್ರನ್ನ ಯಾರು ಏನು ಕೇಳಲೇ ಇಲ್ಲ. ಯಾರನ್ನು
ಹ್ಮ್
ಕೇಳಿದ್ರೆ ಅಲ್ಲಿ ಯಾರ ಅದಕ್ಕೆ ಸಂಬಂಧಪಟ್ಟಂತ ಕೇಳಿದ್ರೆ ರೈತರು ಮುಂದೆ ಬರ್ತಾರೆ.
ಹ್ಮ್ ಹ್ಮ್
ಹಿಂಗಾಗ್ಬಿಟ್ರೆ ನಾಳೆ ದಿನ ಯಾರು ಫಸ್ಲು ಬೆಳೆಯಕ್ ಬರಲ್ಲ ಮೇಡಮ್ ಮುಂದೆ.
ಹೌದು ಹೌದು ಹೌದು. ಹ್ಮ್ ಹೌದು.
ನೀವು ಕಣ್ಣಾಗ ಮೊನ್ನೆ ಮಳೆ ಬಂತಾನೆ ಮೇಡಮ್, ಎಷ್ಟು ವ್ಯವಸಾಯ ಹೋಯ್ತು ಅಂದ್ರೆ ಹೇಳಕ್ ಅಸಾಧ್ಯ.
ಹ್ಮ್ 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 ಓಕೆ.
ಹಾಗಾಗಿ ಹಂಗಾಗಿ ರೈತರನ್ನ ಮುಂದೆ ಬೆಳೆಸಿ,
ಹ್ಮ್
ರೈತರೇ ಮುಂದೆ ಬರಲಿ, ಅವರ ಮಕ್ಕಳಾಗ್ಬೋದು, ಮೊಮ್ಮಕ್ಕಳಾಗ್ಬೋದು, ವ್ಯವಸಾಯ ಆಗ್ಬೋದು, ನಮ್ಮ ಹೈನುಗಾರಿಕೆ ಆಗ್ಬೋದು, ಎಲ್ಲ ಬೆಳೆಯೋಕೆ ಅನುಕೂಲ ಆಗತ್ತೆ.
ಹ್ಮ್ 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 ಹ್ಮ್
ಅದೊಂದು ಸಹಕಾರ ಮಾಡ್ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ
ಸರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್. ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ರೈತರ ಕುಟುಂಬದಿಂದ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ರೈತರಿಗೆ ಏನ್ ತಿಳಿಸ್ಬೇಕು, ರೈತರಿಗಿಂತ ನಮ್ಮ ಮೇಲ ಅಧಿಕಾರಿಗಳಿಗಾಗ್ಬೋದು, ಏನಾಗ್ಬೋದು. ಈ ನಾವು ಒಂದು ದೇವಸ್ಥಾನಕ್ಕೆ ಹೋದ್ರೆ ಕೊಡೋದು ಪ್ರಸಾದ ಕೊಡ್ತಾರೆ ಮೇಡಮ್.
ಹ್ಮ್
ಬೇಜಾರ್ ಮಾಡ್ಕೊಂಬಿಡಿ, ಹಿಂಗೆ ಹೇಳ್ತಾರೆ ಏನ್ ಹೇಳ್ತಾ ಇದೀನಿ ಅಂತ ಅರ್ಥ ಮಾಡ್ಕೊಳ್ರಿ, ನನ್ನ ಏನ್ ಮಾತಾಡ್ತಿ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಪ್ರಸಾದ ಕೊಡ್ತಾರೆ, ಆ ಪ್ರಸಾದ ಎಲ್ಲಿಂದ ಬಂತು? ನಾವು ದೇವ್ರ ಮುಂದೆ ಹೋಗಿ ನಿಂತ್ಕೊಂಡಾಗ ಮೇಡಮ್ ಅದು ಪ್ರಸಾದ ಬೆಳೆದು ಇನ್ನೊಂದು ಅಕ್ಕಿನ ಆಗ್ಬೋದು, ಇಲ್ಲ ಪಂಚಾಮೃತ ಕೊಟ್ರೆ ಬಾಳೆನ ಆಗ್ಬೋದು.
ಹೌದೌದು ಹೌದು.
ಬೆಳೆಯೋನು ಒಬ್ಬ ರೈತ, ನಮ್ಮ ದೇವ್ರಕ್ಕಿಂತ ಹೆಚ್ಚು ರೈತರು.
ಹ್ಮ್ ಹ್ಮ್
ಹಾಗಾಗಿ ಮೇಡಮ್ ದೇವ್ರಕ್ಕಿಂತ ಒಂದ್ ಪಟ್ಟು ಹೆಚ್ಚಾಗಿ ರೈತರು ಇರ್ತಾರೆ. ರೈತರಿಗೆ ಯಾವತ್ತು ನಾವು ಒಂದು ಸ್ಥಾನ ಮಾನ ಅವ್ರನ್ನ ಮೇಲ್ ತರ್ಬೇಕು ಫಸ್ಟು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ರೈತರನ್ನ ಮೇಲ್ ಬರ್ಲಿ, ಮುಂದೆ ಬರ್ಲಿ, ಫಸ್ಟ್ ನಮ್ಮ ರೈತರನ್ನ ಮುಂದೆ ತರಬೇಕು.
ಹ್ಮ್
ಮುಂದೆ ತರಬೇಕು ಅಂದ್ರೆ ಆ ರೈತರು ಬೆಳೆಯ ಬೆಳೆಗಾಗ್ಬೋದು, ಅವ್ರ ಯಾವುದೇ ಒಂದು ಆಫೀಸ್ಗೆ ಹೋಗಿ ಅವ್ರ ಕೆಲಸ ಆಗ್ಬೋದು.
ಹ್ಮ್
ಈಗ ಬೆಳೆ ಲಾಸ್ ಆಗಿರುತ್ತೆ, ಹಾಳಾಗಿರುತ್ತೆ, ಅದಕ್ಕೊಂದು ಪರಿಹಾರ ಆಗ್ಬೋದು.
ಹ್ಮ್ ಹ್ಮ್
ಅದನ್ನ ಒಂದು ಮಾಡ್ಕೊಡಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ ಓಕೆ.
ಈ ವಿಡಿಯೋ ಮುಖಾಂತರ ನಿಮ್ಮಿಂದ, ನಿಮ್ಮ ವಿಡಿಯೋಯಿಂದ ನಮ್ಮ ರೈತರಿಗೆ ಒಂದು ಸಣ್ಣದು ಅಳಿಲ್ ಸೇವೆ ಅಂತಲ್ಲ, ಹಂಗೆ ಒಂದು ಆಫೀಸರ್ಸಿಂದ ಆ ಸಂಬಂಧಪಟ್ಟಂಗೆ ಏನಿರ್ತಾರೆ ಅವ್ರಿಗೊಂದು ರೈತರಿಗೊಂದು ಹೆಲ್ಪ್ ಆಗಲಿ, ನಮ್ಮ ರೈತರು ಮುಂದೆ ಬರಲಿ, ಮೇಲ್ ಬರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ ಓಕೆ.
ಖಂಡಿತ ಖುಷಿ ಆಯ್ತು ಸರ್ ನಿಮ್ಮೆಲ್ಲ ಮಾತುಗಳನ್ನು ಕೇಳಿ. ಇನ್ನ ಮುಡುಕುತೊರೆ ಜಾತ್ರೆಗೆ ಇವರ ಹೋರಿಗಳು ಇನ್ನ ಸಿದ್ಧವಾಗುತ್ತೆ. ಇನ್ನು ಸಾಕಷ್ಟು ಹೋರಿಗಳನ್ನ ತರಬೇಕು ಅಂತ ಹೇಳ್ತಾ ಇದ್ದಾರೆ ಜಾತ್ರೆಗೆ. ಸೊ ತರುವಂತಹ ಒಂದು ಪ್ರಯತ್ನದಲ್ಲಿದ್ದೀವಿ, ನೋಡ್ತಾ ಇದ್ದೀವಿ, ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಹುಡುಕ್ತಾ ಇದ್ದೀರಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸಾಕಷ್ಟು ವಿಚಾರಗಳನ್ನ ನಮ್ಮ ವೀಕ್ಷಕರೊಟ್ಟಿಗೆ ಶೇರ್ ಮಾಡಿದ್ದೀರಾ sir, thank you so much. So Mudukuthore ಜಾತ್ರೆನಲ್ಲಿ ನೋಡೋಣ ಎಷ್ಟು ಜೊತೆ ಹೋರಿಗಳು ಪ್ರತಾಪ್ ಅವರ ಚಪ್ಪರದಲ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲು. ಸೊ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ ಕೊನೆಯದಾಗಿ ಏನು ಅಂತಂದ್ರೆ, ಸಾಕಷ್ಟು ಜನ ಏನಂತಂದ್ರೆ ಬೇಜಾರು ಮಾಡ್ಕೊಂಡಿರ್ತೀರಾ, ನಮ್ ವಿಡಿಯೋ ಮಾಡಿಲ್ಲ, ನಮ್ ವಿಡಿಯೋ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಯಾಕೆ ಅಂತಂದ್ರೆ ಸಾಕಷ್ಟು ಕಂಟೆಂಟ್ಗಳು ಬರ್ತಾ ಇರುತ್ತೆ. ಸಾಕಷ್ಟು ಕಂಟೆಂಟ್ ಬಂದಾಗ ಏನು ಅಂತಂದ್ರೆ ಒಂದೊಂದು ಕಂಟೆಂಟ್ಗೋಸ್ಕರ ನಾನು ಕೂಡ ಓಡಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಕಂಟೆಂಟ್ ಬಂದಾಗ ಏನು ಅಂತಂದ್ರೆ ಆ ಭಾಗದಲ್ಲಿರುವಂತಹ ಎಲ್ಲ ಕಂಟೆಂಟನ್ನು ಕೂಡ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂತಂದ್ರೆ ಸಾಕಷ್ಟು ಜನ ಕಂಟೆಂಟ್ಗೆ ಅಂತ ಕಾಲ್ ಮಾಡಿರ್ತೀರಾ. ಸೊ ನಾನು ಯಾವ ಕಂಟೆಂಟನ್ನು ಕೂಡ ಮರ್ತಿರೋದಿಲ್ಲ, ಎಲ್ಲವನ್ನೂ ಕೂಡ ನೋಟ್ ಮಾಡ್ಕೊಂಡಿರ್ತೀನಿ. ಅಂಡ್ ಎಲ್ಲ ಕೂಡ ಮೆಮೊರಿನಲ್ಲಿ ಇರುತ್ತೆ. ಯಾರೇ ಕಾಲ್ ಮಾಡಿದ್ರು ಕೂಡ ಇಂಥವ್ರೇ ಕಾಲ್ ಮಾಡಿದ್ರು, ಇಂಥ ಕಡೆಯಿಂದಾನೇ ಕಾಲ್ ಮಾಡಿದ್ರು ಅನ್ನೋದು ನನ್ನ ಮೆಮೊರಿನಲ್ಲಿ ಇರುತ್ತೆ. ಆ ಕ್ಷಣಕ್ಕೆ ಬರೋದಕ್ಕಾಗಿಲ್ಲ ಅಂತಂದ್ರೂ ಕೂಡ ಬೇರೆ ಟೈಮಲ್ಲಿ ಆ ಕಡೆ ಬಂದಾಗ ಖಂಡಿತವಾಗ್ಲೂ ಆ ಒಂದು ಕಂಟೆಂಟನ್ನು ನಾನು ಕವರ್ ಮಾಡೋದಕ್ಕೆ ಟ್ರೈ ಮಾಡೇ ಮಾಡ್ತೀನಿ. ಯಾವ ಕಂಟೆಂಟನ್ನು ಕೂಡ ಮಿಸ್ ಮಾಡೋದಿಲ್ಲ. ಆ ಭಾಗಕ್ಕೆ ಬಂದಾಗ ಆಗಿರ್ಬೋದು, ಇಲ್ಲ ಆ ಕಡೆ ರೂಟಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆಗಿರ್ಬೋದು, ಆ ಒಂದು ಕಂಟೆಂಟನ್ನು ಖಂಡಿತವಾಗ್ಲೂ ನಾನು ಕವರ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಬಂದಿರುವಂತಹ ಕಂಟೆಂಟ್ಸ್ ಆಗಿರ್ಬೋದು ಆ್ಯಂಡ್ ನೀವು ಕಾಲ್ ಮಾಡಿ ಹೇಳಿರುವಂತಹ ಕಂಟೆಂಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೋಟ್ ಆಗಿರುತ್ತೆ, ಯಾವುದು ಕೂಡ ಮಿಸ್ ಆಗೋದಿಲ್ಲ. ಕೆಲವ್ರು ಅನ್ಕೊಳ್ತೀರಾ ಮಾಡಿದ ಕಂಟೆಂಟೇ ಮಾಡ್ತೀರಾ, ಮಾಡಿದ ಕಂಟೆಂಟೇ ಮಾಡ್ತೀರಾ, ನಮ್ದು ಮಾಡಲ್ಲ ನಮ್ದು ಮಾಡಲ್ಲ ಅಂತ. ಸೊ ಅದೇನಾಗುತ್ತೆ ಅಂತಂದ್ರೆ ಆ ಭಾಗಕ್ಕೆ ಹೋದಾಗ ಅವ್ರದ್ದು ಏನಾದರೂ ಮೆಸೇಜ್ ಹೇಳೋದಿರುತ್ತೆ, ಇಲ್ಲ ಅವ್ರದ್ದು ಏನಾದರೂ ಒಂದು ಕಂಟೆಂಟ್ ಇರುತ್ತೆ. ಹಾಗಾಗಿ ಕೆಲವೊಬ್ಬರ ಕಂಟೆಂಟ್ಗಳೇನಂತಂದ್ರೆ ಒಂದ್ 2-3 ಸಲ ರಿಪೀಟ್ ಆಗಿರುತ್ತೆ ಅಷ್ಟೇ. ಅದು ಬಿಟ್ಟು ಬೇರೆ ಇನ್ಯಾವ ರೀತಿನಲ್ಲೂ ಅಲ್ಲ, ಇಂಥವ್ರದ್ದು ಮಾಡಬಾರ್ದು ಇಂಥವ್ರದ್ದು ಮಾಡಬೇಕು ಅಂತ ಅಲ್ಲ. ಸೊ ಪ್ರತಿಯೊಬ್ಬರದ್ದು ಕೂಡ ಕಂಟೆಂಟನ್ನ ಖಂಡಿತವಾಗ್ಲೂ ಕವರ್ ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಕೊಟ್ಟಂತಹ ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಈ ವಿಡಿಯೋವನ್ನು ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ keep watching Karnataka Madhyama. Take care, bye bye.